ಪ್ರಾರ್ಥನೆ ಮಾಡ್ಕೊಂಡೆ, ಹೋಗೋದಿದ್ರೆ ನನಗಿಂತ ಮುಂದೆ ಹೋಗ್ಬೇಕು, ನನಗೆ ಮಣ್ಣು ಮಾಡಿ ಹೋಗ್ತೆ, ಇಲ್ಲ ನಾನು ಬಂದು ವಾಪಸ್ ಚಾಕ್ರಿ ಮಾಡದೆ ಹೋದರೆ ನಾನು ಇರೋಲಾರಿ ನೀನು ಇರಬೇಕು, ಹೇಳ್ರಾಗ ಒಂದು ಮಾಡ್ಬೇಕಂದೆ.
ಹ್ಞೂ, ಓಕೆ. ಹಾಂ ಹಾಂ, ಹೌದು. ಒಂದು ಪ್ರಾರ್ಥನೆ ಮಾಡ್ಕೊಂಡ್ರಿ,
ಹಾಂ, ಆವಾಗ ತೀರಿ ಹೋಯ್ತು.
ತೀರಿ ಆಯ್ತಲ್ಲ. ಈಗ ಸರ್ ಇಂಥ ಎಲ್ಲ ಕೆಲಸ ಮಾಡುವಾಗ ನಿಮ್ಮ ಮನೆಯವ್ರು ಸಪೋರ್ಟ್ ಮಾಡ್ತಾರಾ?
ಅಲ್ಲ, ಇದು ಬೈರ ಗೀರ ಪ್ರತಿಯೊಂದು ನಮ್ಮ ಮಿಸ್ಸಸ್ಸೇ ಕೊಡೋದು.
ಓ, ಅಂಥವ್ರೇ ಸಿಕ್ಕರೆ ಆ ದೇವ್ರು ಅಂಥವ್ರನ್ನೇ ಜೊತೆ ಮಾಡ್ತಲ್ಲ ಅಂತ.
ಹಾಂ,
ಮನೇಲಿ ಎಷ್ಟು ಜನ ಇದ್ರಿ ಸರ್?
ಮನೇಲಿ ನಾನು ನಮ್ಮ ಮಗಳು ಇಬ್ಬರೇ, ಆ ಹೆಂಡತಿ ಮಗಳು, ಮಗ ಇಲ್ಲ.
ಶ್ರೀಮಂತರ?
ಶ್ರೀಮಂತ ಅಂತ ಶ್ರೀಮಂತರೆಲ್ಲ ಇದು ಮಾಡಿದ್ರೆ ನೆನ್ಪಿಟ್ಕೊಳ್ಳಿ ನೀವು.
ಹೌದೌದು, ನಮ್ಮ ಗುರುರಾಜ ಗಂಟಿಹೊಳೆ ಹತ್ರ.
ಗುರುರಾಜ್ ಗಂಟೆ ನಮ್ಮ ನಂಬರ್ 1 MLA ಅವರು ನಿಜವಾಗಿ ಅವರು ನಾನು ಮೆಚ್ಚಿದ್ದೆ, ಯಾಕಂದ್ರೆ ಸ್ವಲ್ಪ ಸಪೋರ್ಟ್ ಎಲ್ಲ ಒಳ್ಳೆ ಇದು.
ಹೌದೌದು ಹೌದೌದು, ಗೊತ್ತು ಗೊತ್ತು. ಹೌದೌದು, ಸಪೋರ್ಟಿವ್ ಆಗಿದ್ದಾರಲ್ವಾ?
ಹಾಂ, ಇಲ್ಲೇ 7 8 ಇದೆ ತೋರಿಸ್ತೀಗ, ಒಂದಲ್ಲ ಆಯ್ತಲ್ಲ ಇಲ್ಲ ಆಯ್ತಲ್ಲ ಮತ್ತೆಲ್ಲ ತೋರಿಸ್ತೇನೆ ನಿಮಗೆ ಈಗ ತಗೊಂಡು ಹೋಗೋದು.
ಹಾಂ ಹಾಂ ಹಾಂ, ಬನ್ನಿ ಎಲ್ಲೇ ಅಪ್ಪ.
ಈಗ ಅಲ್ಲಿ ಗ್ಯಾರೇಜಿಗೆ ಹೊಡೀತ್ರಿ ಈಗ.
ಖಾಲಿ ತಕ್ಷಣ ಹೇಳಿ. ಹಾ,
ಇವರು ನೀವು ಯಾರು ಮೇಡಮ್? ನಿಮ್ಮ ರೋಲ್ ಹೇಳಿ. ಋಣ ತೀರ್ಸೋಕ್ಕಾಗಲ್ಲ,
ಗೋಮಾತೆ ಋಣನ ತೀರಿಸ್ಲಿಕ್ಕೆ ನಾವು ಸತ್ರು ಸಹಿತ ತೀರಿಸ್ಲಿಕ್ಕೆ ಆಗಲ್ಲ. ಯಾಕಂದ್ರೆ ಒಂದ್ ಮಗು ಸಣ್ಣಿಂದ ಸಾಯುವವರೆಗೆ ದನದ ಹಾಲು ಕುಡಿದು ಬದುಕತ್ತೆ. ಆ ದನ ಹಾಲು ಕೊಡ್ಬೇಕಾದ್ರೆ ಜಾತಿ ಭೇದ ಇಲ್ಲ, ಭೇದ ಭಾವ ನೋಡಲ್ಲ, ಕರೆಕ್ಟ್ ಅಲ್ವಾ?
ಯಾವ ಧರ್ಮ ಅಂತ ಕೇಳಲ್ಲ.
ಯಾವ ಧರ್ಮ ಅಂತ ಕೇಳಲ್ಲ. ತಗೊಂಡ್ ಬಂದು ಎಲ್ಲರಿಗೂ ಹಾಲು ಕುಡ್ಸಾಕತ್ತೆ. ಇವನ್ ಹಾಲು, ತುಪ್ಪ, ಮೊಸರು ಎಲ್ಲ.
ಸ್ನೇಹಿತರೆ, ಮುಂಚೆ ಎಲ್ಲ ಒಂದು ಮನೆಯಲ್ಲಿ ಒಂದಷ್ಟು ದನಕರುಗಳಿತ್ತಂತ ಹೇಳಿದ್ರೆ ಅದು ಒಂದು ಶ್ರೀಮಂತಿಕೆಯ ಸಂಕೇತ ಆಗಿರ್ತು. ಆದರೆ ಆ ನಂತರದಲ್ಲಿ ಅಂದರೆ ಇತ್ತೀಚೆಗೆ ದನಕರುಗಳು ಮನೆಯಲ್ಲಿದ್ದರೂ ಕೂಡ ಅದನ್ನು ಬೀದಿಯಲ್ಲಿ ಬಿಡುವಂಥ ಪರಿಸ್ಥಿತಿ ನೀವು ಎಲ್ಲ ಕಡೆಯೂ ಕಾಣ್ತಾ ಇದ್ದೀರಿ. ಸೊ ಅದರಲ್ಲೂ ಹೆಚ್ಚಾಗಿ ನಮ್ಮ ಭಾಗದಲ್ಲಿ ಅಂದರೆ ಬೈಂದೂರು, ಭಟ್ಕಳ ಈ ಭಾಗದಲ್ಲಿ NH 66 ಹತ್ತಿರ ಹೆಚ್ಚಾಗಿ ಈ ದನಕರುಗಳು ಆಕ್ಸಿಡೆಂಟ್ಗೆ ಅಂದರೆ ಬಿಡಾಡಿ ದನಗಳು ಆಕ್ಸಿಡೆಂಟ್ಗೆ ಒಳಗಾಗ್ತದೆ. ಸೊ ಅಂಥ ದನಕರುಗಳನ್ನು ಇಲ್ಲಿ ಬೈಂದೂರಲ್ಲಿ ಒಬ್ಬರು ವ್ಯಕ್ತಿಗಳು ಅದನ್ನು ಏನೇ ಯಾವುದೇ ರೀತಿಯ accident ಆದರೂ ಎಂಥದ್ದೇ ಕ್ರಿಟಿಕಲ್ ಕಂಡೀಷನಲ್ಲಿದ್ದರು ಅದನ್ನು ತಗೊಂಡು ಬಂದು ಒಂದು ಚಿಕ್ಕ ಗ್ಯಾರೇಜ್ ಇದೆ ಅವರು, ಆ ಗ್ಯಾರೇಜ್ ಪಕ್ಕದಲ್ಲೇ ಒಂದು ಪುಣ್ಯಕೋಟಿ ಅಂತ ಒಂದು ಚಿಕ್ಕ ಧಾಮವನ್ನು ಮಾಡಿಕೊಂಡು ಅಲ್ಲಿ ಅದಕ್ಕೆ ಆರೈಕೆ ಮಾಡಿ ಅದನ್ನು ಹುಷಾರು ಮಾಡುವಂಥ ಕೆಲಸ ಮಾಡ್ತಾರೆ. ಜೊತೆಗೆ ಬೈ ಚಾನ್ಸ್ ಆ ದನಕರು ಸತ್ತೋದ ಪಕ್ಷದಲ್ಲಿ ಅವರೇ ತಮ್ಮ ಹಣಕಾಸಿನಲ್ಲೇ ಅದನ್ನು ಹೂತಾಕುವಂಥ ಕೆಲಸ ಕೂಡ ಮಾಡ್ತಾರೆ. ಒಟ್ಟು ಈಗ ಸದ್ಯಕ್ಕೆ ನಿಮ್ಮ ಹತ್ರ 9 8 ದನಕರು.
8 ಇದ್ದು ಈಗ 8ರಾಗ ಒಂದು ತೀರಿ ಹೋಯ್ತು, ಮತ್ತೊಂದು ಅಲ್ಲುಂಟು ತೋರಿಸ್ತೆ ಈಗ ಅಂಬಲ್ಲಿ ಹೋಯ್ತು ಈಗ, ಅಲ್ಲಿ accident ಆದಿತ್ತು ಈಗ, ಅಲ್ಲಿ ಬ್ಯಾಂಡೇಜ್ ಹೋಗ್ಬೇಕು ಅದೀಗ.
ಹಾಂ, ಹೌದಾ? ಹಾಂ ಹಾಂ ಹಾಂ, ಈಗ ತಗೊಂಡು ಬರ್ಬೇಕು ಅದನ್ನು.
ಅಲ್ಲ, ಅಲ್ಲೇ ಬ್ಯಾಂಡೇಜ್ ಮಾಡಿ ಬರೋದು.
ಹೌದಾ?
ಇಲ್ಲಿ ನೋಡಿ, ಇದು ನೋಡಿ, ಇದೀಗ ಡಾಕ್ಟ್ರೆ ಆಗುದಿಲ್ಲ ಅಂತ ಹೇಳಿದೆ, ಅದು ಈ ಲೆವೆಲಿಗೆ ಬಂದಿತ್ತು ಈಗ.
ಇದು ಸೊಂಟ ಈ ಲೆವೆಲ್ ಬಂತು.
ಎಂಥದ್ದಿಲ್ಲ ಕಣ. ಒಟ್ಟು ಔಷಧಿ ಹಾಕಿ ಹಾಕಿ ಆಯುರ್ವೇದಿಕ್ ಔಷಧಿ ಎಲ್ಲ ಮಾಡ್ತೇವೆ. ಮತ್ತೆ ವಾರಕ್ಕೆ 3000 ರೂಪಾಯಿ ಔಷಧಿ, ಆಯುರ್ವೇದಿಕ್ ಔಷಧಿ.
ಹೌದಾ? ಹಾಂ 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 ಹಾಂ. ಫಸ್ಟ್ ಪರಿಚಯ ಮಾಡಿಸ್ದೆ. ನಿಮ್ಮ ಹೆಸರು ಸರ್?
Sanjeev Devadiga,
Sanjeev Devadiga ಅಂತ ಕಂಡು. ನಿಮ್ಮ ಕೆಲಸ
ಕೆಲಸ ಬೈಕ್ ಮೆಕ್ಯಾನಿಕ್.
ಈಗ ನೀವು ಅದ್ರ ಜೊತೆಗೆ ಈ ಭಾಗದಲ್ಲಿ ಎಲ್ಲೇ ಆಕ್ಸಿಡೆಂಟ್ಗಳಾದರೆ, ದನಕರುಗಳಿಗೆ ಯಾವ್ದಾರು ಆಕ್ಸಿಡೆಂಟ್ಗಳಾದರೆ ಅದು ತಗೊಂಡು ಬಂದು ನೀವು ಅದನ್ನು ಉಪಚಾರ ಮಾಡ್ತೀರಿ.
ಹ್ಞೂ ಹ್ಞೂ ಹಾಂ, ಅದಕ್ಕೆ ಫೋನ್ ಮಾಡ್ತಾರೆ. ಫೋನ್ ಮಾಡಿಕೊಳ್ಳೆ ನಾವು ಹೋಗಿ ನೋಡ್ತೇವೆ. ಅಲ್ಲಿ ಸಣ್ಣ ಪುಟ್ಟ ಆದ್ರೆ ಮಾಡ್ತೇವೆ, ಇಲ್ಲಾಂದ್ರೆ ನನಗೆ ಆದಿದ್ದರೆ ನನ್ನ ಕೈಯಾಗೆ ಕೈಯಿಂದ ಹೈಕೊಂಡು ರಿಕ್ಷೆ ಮಾಡ್ಕೊಂಡು ಇಲ್ಲಿ ಗ್ಯಾರೇಜ್ ತಗೊಂಬಂದು ಅದನ್ನ ಆರೈಕೆ ಮಾಡೋದು.
ಹ್ಞೂ ಹ್ಞೂ. ಹೌದು.
ಆರೈಕೆ ಮಾಡಿ ರೆಡಿ ಮಾಡಿ ಒಂದೊಂದು ಒಂದು ನೀವು ಮೊನ್ನೆ ನಂಬುಕಿಲ್ಲ ಬಿಡೋಕಿಲ್ಲ.
ಹಾಂ.
ಮೊನ್ನೆ ಒಂದು ಕರು ಮೊನ್ನೆ ದುಬೈದಲ್ಲೆಲ್ಲ ಹೋಗಿ ಬಂದಲ್ಲ, ಅದ್ರದ್ದು ವೀಡಿಯೋ ಎತ್ಕೊಂಡು ಮೊನ್ನೆ ತೀರಿ ಹೋಯ್ತು ಅದು.
ಹೌದು ಹೌದು ಹೌದು.
ಅದು ನಿಜವಾಗಿ ದೇವರ ಆಟ ಅಂತ ಹೇಳಿದ್ರೆ 8.5 ತಿಂಗಳು ದನ ಇತ್ತು.
ಹಾಂ ಹಾಂ.
ಮನಿ ಕಂಡಲ್ಲೇ ಕೆಲಸ ಮಾಡಿದ್ದು ನಾನು. ಅದು ಮನಿ ಕಂಡಲ್ಲೇ ನಿಲ್ಲುವುದಿಲ್ಲ ಇಳುವುದಿಲ್ಲ.
ಹೌದಾ?
ಹಾಂ, ಈಗ ಮಲ್ಕಂಡಲ್ಲೇ ಎರಡೂ ಹಾಂ
ಹಾಂ ಹಾಂ ಹಾಂ. ಕ್ರಿಟಿಕಲ್, ಅಷ್ಟೆಲ್ಲ ಕ್ರಿಟಿಕಲ್ ಆಗಿ ನಿಮಗೆ ಇದಾಗ್ತದೆ,
ಅಂತ ಇದರಲ್ಲೂ ಡಾಕ್ಟ್ರು 1 ತಿಂಗಳು ನೆಡುದಿಲ್ಲ ಅಂತ ಹೇಳಿದ್ರು. 1 ತಿಂಗಳೊಳಗೆ ಅದು ಡೆತ್ ಆಗ್ತದೆ ಅಂತ ಹೇಳಿದ್ರು.
ಡೆತ್ ಆಯಿತು.
ಇಲ್ಲ, 9 ತಿಂಗಳು ಸಾಕಿದೆ, ಮೊನ್ನೆ ತೀರಿ ಹೋಯ್ತು ಅದು.
ಹಾಂ ಹಾಂ. 9 ತಿಂಗಳು ಸಾಕಿದ್ರಿ. Okay okay.
9 ತಿಂಗಳು ಮೊನ್ನೆ ತೀರಿ ಹೋಯ್ತು. ಅದು ನಮ್ಗೆ ಸಿಕ್ಕಾಪಟ್ಟೆ ದುಃಖ. ಯಾಕಂದ್ರೆ ಹೇಳಿದ್ರೆ ದುಬೈಗೆ ಇಷ್ಟೆಲ್ಲ ಹೆಸರು ಕಾರಣ ಅದೇ ಎಲ್ಲ ವಿಷಯದಲ್ಲೂ.
ಹ್ಞೂ. ಓಕೆ ಓಕೆ ಓಕೆ.
ಕಡೆಗೆ ಮತ್ತೆ ಅದೇ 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 ಅಂದರೆ ನಾವು ರಾತ್ರಿ ಎಷ್ಟು ಗಂಟೆ ರಾತ್ರಿ ಆದರೂ ಕಿರಮಂಜೇಶ್ವರ, ಮೊನ್ನೆ ಕಿರಮಂಜೇಶ್ವರ ಅಸಲ 9 ಗಂಟೆಗೆ 10 ಗಂಟೆಗೆ ಇಲ್ಲ ಎಲ್ಲ ಬ್ಯಾಂಡೇಜ್ ಎಲ್ಲ ಮಾಡ್ತಿರುವಾಗ ಫೋನ್ ಬಂತು.
ಜನ ಗುರುತಿಸೋ ಕಾರಣ ಅದೇ. ಹೌದು. ಹ್ಞೂ ಹ್ಞೂ.
ಅದ್ರ ಮೇಲೆ ಹೋಗಿ ಕಿರಮಂಜೇಶ್ವರ ರಾಗಿ ಕ್ಲಬ್ ಬೈಪಾಸ್ಗಿಂತ ಮುಂದೆ ಅಲ್ಲಿ ಹೋಗಿ ದನಿಗೆ ಹೋಗಿ accident ಆದ್ರ ಕೂಡಲೇ ಫೋನ್ ಮಾಡ್ರಾ, ಅಲ್ಲಿ ಹೋಗಿ ನೋಡುವಾಗ ತೀರಿ ಹೋಯ್ತು.
ಹೌದು. ಹಾಂ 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 ಹಾಂ. Okay okay okay.
ಕಡೆಗೆ ಅಲ್ಲೇ ಮಣ್ಣು ಮಾಡಿ 11:30 ಗಂಟೆ ರಾತ್ರಿ ಮನೆ ಬರುವಾಗ.
ಹಾಂ ಹಾಂ. ಮನೆ ಬರುವಾಗ.
ಆದರೂ ಕೆಲವರೆಲ್ಲ ಅಂತ ಗೊತ್ತು, ನಾ ಇಷ್ಟು ಓಡಾಡ್ತನಲ್ಲ, ಯಾರೋ ಮನ್ಸಿಗೆ ಯಾರೋ ದುಡ್ಡು ಕೊಡ್ತಾರೆ ಇವ್ರು, ಇಲ್ದಿದ್ರೆ ರಾತ್ರಿ ಹಗಲಲ್ಲ ಇವ್ರು ಯಾಕೆ ಒದ್ದಾಡ್ತಾರೆ?
ಹಾಂ ಹಾಂ. ಅವರು ನೀವು ಕೈಯಿಂದ ಹಾಕೋದು, ನೀವು ದುಡ್ದಿರೋ ದುಡ್ಡು ಇದಕ್ಕೆ ಹಾಕ್ತೀರಿ ಅಂತ ನಿಮ್ಗೆ ಅವ್ರಿಗೆ ಗೊತ್ತಿಲ್ಲ.
ಅದು ಗೊತ್ತಿರೋದಿಲ್ಲ. ಯಾರು ಯಾರು ಮಾಡೋದಿಲ್ಲ. ನಮ್ಮಲ್ಲಿ ಒಂದು 5-6 ಜನ ಇದ್ರು, ಇದ್ರೊಂದು ಇಬ್ಬರು ಕಾಯಂ ಇರ್ತಾರೆ.
ಹೌದು, ಕಾಯಮ್ಮಾಗಿರ್ತಾರೆ ಅವರು.
ಬರ್ತಾರೆ ಸಾಯಂಕಾಲ ಬಂದು ಇದೆಲ್ಲ ಮಾಡಿ ಮಾಡ್ತಾರೆ.
ನಿಮ್ಮ ಜೊತೆ ಏನಾರು ಕೈ ಕೊಡ್ತರು, ಹೆಲ್ಪ್ ಮಾಡ್ತಾರೆ.
ಹಾಂ,
ಈಗ ಒಟ್ಟು ಸದ್ಯಕ್ಕೆ ಎಷ್ಟು ದನಕರು ಇದೆ ನಿಮ್ಮ ಹತ್ರ?
ನಮ್ಮ ಈಗ ಸದ್ಯಕ್ಕೆ ಈಗ 9 ಇತ್ತು ಟೋಟಲಿ.
ಹೌದಾ?
ಅದು ರೆಡಿ ಮಾಡೋದೊಂದು 100 ಮೇಲೆ ಆಯ್ತು.
100 ಮೇಲೆ ನಿಮ್ಮ ಇದು ಯಾವಾಗಿಂದ ಸ್ಟಾರ್ಟ್ ಆಯ್ತು ಸರ್?
ರೆಡಿ ಮಾಡೋದು 15 ವರ್ಷ ಆಯ್ತು.
ಹೆಂಗೆ ಸ್ಟಾರ್ಟ್ ಆಯಿತು ನಿಮ್ಗೆ?
15 ವರ್ಷ
ಯಾವ ಟೈಮಲ್ಲಿ ಇದು ಫಸ್ಟು ಸ್ಟಾರ್ಟಿಂಗ್ ಕೇಸ್ ಆದಾಗ?
ಸ್ಟಾರ್ಟಿಂಗ್ ಅಂದೇಳ್ರೆ ಒಂದು ಬಸ್ accident ಆದ್ದು.
ಹಾಂ ಹಾಂ.
ಯಾವಾಗ ಇದೆ ಇಲ್ಲ, ಯಾವಾಗ ಇಲ್ಲ ಹೈವೇ 2 ರೋಡ್ ಇಲ್ಲ, ನಾನು ಸಿಂಗಲ್ ರೋಡ್.
ಹೌದೌದು, ಸಿಂಗಲ್ ರೋಡ್ ಇರುವಾಗ. ಹೌದೌದು.
ಆವಾಗ ಇಲ್ಲಿ ಸಣ್ಣ ಮರ ಎಲ್ಲ ಇದ್ದಿತ್ತು.
ಹಾಂ ಹಾಂ.
ನಂಗೆ ದನಕರು ಒಂದು ಭಾರಿ ಇಷ್ಟ, ಅಲ್ಲಂದು ಹೇಳೋದಿಲ್ಲ.
ಹೌದೌದು.
ಆದರೆ ಅದು accident ಆಗುವಾಗ ಅದಕ್ಕೆ ಸೊಂಟ ಪೆಟ್ಟಾಯಿ ಗ್ಯಾರೇಜ್ ಹಿಂದೆ ತಗೊಂಡು ಹೋಗಿ ಅದನ್ನ ಎಲ್ಲ ವ್ಯವಸ್ಥೆ ಮಾಡಿ ಮರ ಗೀರೆಲ್ಲ ನಿಲ್ಲಿಸಿ ಅದನ್ನ ನಿಲ್ಲಿಸಿ ವ್ಯವಸ್ಥೆ ಮಾಡಿ ಒಂದು ಇಂಟ್ರೆಸ್ಟ್ ಮಾಡಿದೆ.
ಹಾಂ. ಹ್ಞೂ ಹ್ಞೂ. ಹೌದೌದು. ಹಾಂ ಹಾಂ.
ಆವಾಗ 1 ತಿಂಗಳು, 2 ತಿಂಗಳು, 3 ತಿಂಗಳು, 4 ತಿಂಗಳು ಮಾಡಿದೆ.
ಹ್ಞೂ ಹ್ಞೂ.
ಕಡೆಗೆ ಒಂದಿನ ನಮ್ಮ ಅಣ್ಣಂದು ಮನೆ ಒಂದು ಹೋಟ್ಲು ಓಪನ್ ಇತ್ತು ಮೈಸೂರಲ್ಲಿ.
ಹಾಂ ಹಾಂ
ಆವಾಗ ನನ್ನ ಪಕ್ಕದಲ್ಲಿ ಕೇಂದ್ರ ಹತ್ರ ಒಂದಿನ ಮಟ್ಟಿಗೆ ಅವರು ಹೆಲ್ಪ್ ಮಾಡಿ 2 ದಿನ ಮಟ್ಟಿಗೆ ನಾನು ಇಟ್ಕೊಳ್ಳಿ ಒಂದು ಮಾಡೋಕೆ ಹತ್ತ ನೋಡು.
ಹಾಂ ಹಾಂ. ಹೆಲ್ಪ್ ಮಾಡಿ ಇಟ್ಕೊಳ್ಳಿ ಅಂತ ಕಂಡು ನಾವಲ್ಲಿ ಹೋಗೋದದ ಆ ಸಲುವಾಗಿ.
ಹೋಗಿ ಬರುವಾಗ ನಾನು ಬಂದಾಗಿದ್ದರೆ ಅದು ಇದ್ದಾಗಿದ್ದರೆ ನಾನು ಚಾಕ್ರಿ ಮಾಡ್ತೀನಿ, ಇಲ್ದಿದ್ರೆ ನೀವು ಏನಾದ್ರು ಮಣ್ಣು ಮಾಡಿ ಅಂದರು.
ಹ್ಞೂ ಹ್ಞೂ. ಚಾಕ್ರಿ ಮಾಡ್ತಾರೆ, ಒಂದು ಮಣ್ಣು ಮಾಡಿ ಹಾಕಿಕೊಡಿ ಅಂತ.
ಅವ್ರು ಆಗೋದಿಲ್ಲ ಅಂತ ಹೇಳ್ರು.
ಹೌದು.
ಕಡೆ ನಮ್ಮ ಹುಡುಗರು ಆಗೋದಿಲ್ಲ ಅಂತ ಹೇಳ್ರು. ನಮ್ಮಲ್ಲಿ ಹುಡುಗರಲ್ಲಿ ಇದ್ರು, ಅದ್ರ ಪಕ್ಕದಲ್ಲಿ ಅವ್ರು ಆಗೋದಿಲ್ಲ ಅಂದರು.
ಹ್ಞೂ ಹ್ಞೂ ಹ್ಞೂ.
ಕಡೆ ನಾನು ಬೇಜಾರಾಯ್ತು, ಸಿಕ್ಕಾಪಟ್ಟೆ ಬೇಜಾರು, ಇಷ್ಟೆಲ್ಲ ಒದ್ದಾಡಿಯೂ ಯಾರು ಒಬ್ಬರು ಒಂದಿನ ಮಟ್ಟಿಗೂ ಮಾಡೋದಿಲ್ಲ ಅಂದೇಳಿ.
ಹೌದು. ಹಾಂ ಹಾಂ. ಒಂಚೂರು ಹೆಲ್ಪ್ ಮಾಡಲಿಲ್ಲಲ್ಲ ಅಂತ.
ಕಡೆಗೆ ಒಂದು 12 ಗಂಟೆಗೆ ಒಂದು ಊಟಕ್ಕೆಲ್ಲ ತಗೊಂಡು ಹೋಗಿ ಅದರೊಟ್ಟಿಗೆ ಇಟ್ಟು ನಾನು ಒಂದು ಪ್ರಾರ್ಥನೆ ಮಾಡ್ಕೊಂಡೆ, ಹೋಗೋದಿದ್ದರೆ ನನಗಿಂತ ಮುಂದೆ ಹೋಗಬೇಕು, ನನಗೆ ಮಣ್ಣು ಮಾಡಿ ಹೋಗ್ತೆ, ಇಲ್ಲ ನಾನು ಬಂದು ವಾಪಸ್ ಚಾಕ್ರಿ ಮಾಡದೆ ಹೋದರೆ ನಾನು ಇರೋಲಾರಿ ನೀನು ಇರಬೇಕು, ಏಳರಾಗ ಒಂದು ಮಾಡ್ಬೇಕಂದೆ.
ಹ್ಞೂ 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 ಓಕೆ. ಹಾಂ ಹಾಂ, ಹೌದು. ಒಂದು ಪ್ರಾರ್ಥನೆ ಮಾಡ್ಕೊಂಡ್ರಿ,
ಹಾಂ, ಆವಾಗ ತೀರಿ ಹೋಯ್ತು.
ತೀರಿ ಆಯ್ತಲ್ಲ.
ಅದ್ರ ಮೇಲೆ ಇಂಟ್ರೆಸ್ಟ್ ಜಾಸ್ತಿ.
ಅಷ್ಟು ಭಾವನಾತ್ಮಕವಾಗಿ ನೀವು ಹಚ್ಕೊಂಡಿರಿ ಅಲ್ಲ.
ಎಂತ ಮಾಡೋದು
ಅದಾದ್ಮೇಲೆ ನಿಮಗೆ ಯಾರಾದರೂ ಕಾಂಟ್ಯಾಕ್ಟ್ ಮಾಡಿ ಹೇಳೋಕೆ ಸ್ಟಾರ್ಟ್ ಮಾಡ್ರಾ ಅಥವಾ ನೀವು ಹಿಂಗೆ ಮಾಡ್ತೀರಿ ಅಂತಕೊಂಡು?
ಅಲ್ಲ, ಅದು ಕಾಂಟ್ಯಾಕ್ಟ್ ಮಾಡೋದಂದ್ರೆ ಮೊನ್ನೆ ಇದು ನಾನು ಸೇತುವೆಯಲ್ಲಿ ನಿಮ್ಮದು ವೀಡಿಯೋ ಎಲ್ಲ ಕಳಿಸ್ತೇನೆ, ನನ್ನ ವೀಡಿಯೋ ಎಲ್ಲ ಆಯಿತಾ.
ಅಡ್ಡಿಲ್ಲ ಸರ್, ಅಡ್ಡಿಲ್ಲ ಅಡ್ಡಿಲ್ಲ. ಹಾಂ ಹಾಂ,
ಸೇತುವೆಯಲ್ಲಿ ಗೋಣಿಯಲ್ಲಿ ಹಿಡ್ಕೊಂಡು ಕೆಳಗೆ ಹೋಗುವಾಗ ಒಬ್ಬರು ನನ್ನ ಫ್ರೆಂಡ್ ಒಬ್ಬರು ತಗೊಂಡು ಹೋಗಿ ಬೈದು ಅವ್ರು ಹೇಳ್ರು, ನೀವು ಇದೆಲ್ಲ ಮಾಡ್ತಕ್ಕಂಡ್ರೆ ಜನರಿಗೆ ಒಂದು ನಾಲ್ಕು ಜನಕ್ಕೆ ಗೊತ್ತಾಗಬೇಕಲ್ಲ ಅಂದೇಳಿ ವೀಡಿಯೋ ಮಾಡಿ ಇದು ಮಾಡಿ.
ಹೌದು. ಹಾಂ ಹಾಂ, ಹೌದು
ಅದ್ರ ಮೇಲೆ ನನಗೆ ಹೌದು
ಹೌದು, ಅದು ಗೊತ್ತಾಗಲೇಬೇಕು. ಯಾಕಂದರೆ ಈ ವಿಡಿಯೋ ಮಾಡೋಕ್ಕೆ ಕಾರಣ ಅಂತಂದ್ರೆ ಇದರಿಂದ ಮತ್ತೊಂದು 4 ಜನ ಇನ್ಸ್ಪೈರ್ ಆಗಿ ಅವರು ಮಾಡಿದ್ರೆ ನೀವು ಒಂದು 150 ಚಿಲ್ಲರೆ ಆಯಿತು, ಅವರೊಂದು 4 ಉಳಿಸ್ರು, ಅದೊಂದು ಅದು ಹೌದಲ್ವಾ, ಅದು ಲೆಕ್ಕಕ್ಕಿಲ್ಲ.
ಹೌದು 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 ತೇರಿವಾದ್ದು ಬಿಡಿ, ಅದು ಲೆಕ್ಕಕ್ಕೆ ಇಲ್ಲ. ಹ್ಞೂ, ಇಲ್ಲ ತೇರಿಯದ್ದು ಸುಮಾರು ತೀರಿ ಹೋಯ್ತು.
ಈಗ ನೀವು ಮಣ್ಣು ಮಾಡಿದ್ದು ದನ ಕರುಗಳೇ ತುಂಬ ಆಗೋಯ್ತು.
ಮಣ್ಣು ಮಾಡಿದೆ ಸುಮಾರು 50-60 ಮೇಲೆ ಆಯ್ತು.
ಓ,
ಹ್ಞೂ, ಬದುಕಿ ಉಳಿಸಿದ್ದೆ 100 ಮೇಲೆ ಆಯ್ತು, ಮೇಲೆ ಆಯ್ತು.
ಬದುಕುಳಿಸಿದ್ದು 100 ಮೇಲೆ ಆಯಿತು.
ಹ್ಞೂ, ಈಗ ಈಗ ಮತ್ತೆ
ಈಗ ತೀರೋದಕ್ಕೆ ಈಗ ಒಂದಷ್ಟು ಅಮೌಂಟ್ ಖಾಲಿ ಆಗೇ ಆಗ್ತದೆ, ಖರ್ಚು ಆಗೇ ಆಗ್ತದೆ.
ಅದು ನಮ್ಮ ಕೈಯಿಂದ,
ನೀವು JCB ತಗೋಬತ್ರ ಅಥವಾ ಕೈಯಿಂದಲೇ ನೀವೇ ಮಾಡ್ತೀರಿ,
ಇಲ್ಲಿ ಕೈಯಿಂದಲೇ ಮಾಡೋದು. ಹಾಂ, ಕೈಯಿಂದ ಮಾಡೋದು. ಅಯ್ಯರ್ ಬೇರೆ ಪುರ್ಸೊತ್ತಿದ್ರು ಅಯ್ಯರ್ ಬೇರೆ ಹತ್ರ ಬಂದು ಮಾಡಿ ಕೊಡೋಕೆ ತಗೊಳುತ್ತೆ.
ಸಪೋರ್ಟ್ ತಗೊಂತ್ರಿ?
ರಾತ್ರಿ ಎಲ್ಲ ಅಯ್ಯರ್ ಬೇರೆ ಬರ್ತಾರೆ.
ಆಮೇಲೆ ಅದಕ್ಕೆ ನೀವು ಸುಮ್ಮನೆ ಮಣ್ಣು ಮಾಡಲ್ಲ, ಅದಕ್ಕೊಂದು ಹೌದೌದು ಹೌದು, ಅದು ಆ ಜಾಗ ನೋಡುವ ಅಲ್ಲ, ಅಲ್ಲೇ ಹೋಗುವ ಸರ್, ಆ ಜಾಗ ನೋಡುವ ಬನ್ನಿ.
ಹಾಂ ಹಾಂ, ಈಗ ನೋಡಿದ್ರಲ್ಲ, ಈಗ ನಿನ್ನ ಕಣ್ಣಾರೆ ನೋಡಿದ್ರಲ್ಲ ಈಗ. ಹಾಂ, ಅದ ಕಣ್ಣಾರೆ ನೋಡಿದ್ರಲ್ಲ.
ಇವತ್ತು ಮಣ್ಣು ಮಾಡಿದ ಜಾಗ ಅಲ್ವಾ ಇದು?
ಇವಾಗ ಕರೆಕ್ಟ್ 2 ಗಂಟೆಗೆ ಮಣ್ಣು ಮಾಡೋದು.
ಹೌದು. ಹಾಂ ಹಾಂ ಹಾಂ.
ಬೆಳಿಗ್ಗೆ ಒಂದು 9.
ಅದು ಏನಾಗಿತ್ತು ಸರ್ ಈ ದನಕ್ಕೆ?
ಅದಕ್ಕೆ ಸೊಂಟ ಇಲ್ಲ, ಸೊಂಟ ಇಲ್ಲ ಮತ್ತು ಅದು ಒಂದು ತಿಂಗಳಾಗಿತ್ತು.
ಸುಮಾರು ದಿನ ಆಗಿತ್ತು ಉಪಚಾರ ಮಾಡೋಕೆ ಸ್ಟಾರ್ಟ್ ಮಾಡಿ, ಒಂದು ತಿಂಗಳಾಗಿತ್ತು.
ಹಾಂ, ಸೊಂಟ ಇಲ್ಲ, 4 ಸೊಂಟ ಇಲ್ಲ, ಕಡೆಗೆ ಇದು ಪಟ್ಟಿ ಪೆಟ್ಟು ನಿಂತ್ಕೊಳ್ಳಿಕ್ಕೆ ಆಗೋದಿಲ್ಲ.
ಪೆಟ್ಟು ಬಿದ್ದಿತ್ತು. ಹೌದೌದು. ಇವತ್ತು ಅದು ಬೆಳಗ್ಗೆ ತೀರೋಯ್ತು.
ಇವತ್ತು ತೀರಿ ಹೋಯ್ತು. ಬೆಳಿಗ್ಗೆ ನಾವು 10:30 ತೀರಿ ಹೋಯ್ತು.
ಶಾಸ್ತ್ರೋಕ್ತವಾಗೇ ಮಾಡ್ತೀರಿ, ಸುಮ್ಮನೆ ಏನೋ ಹೂವು ತಾಕೋದೇನಿಲ್ಲ, ಹೂಗೆ ಹಾಕಿ ಪೂಜೆ ಮಾಡಿ.
ಮಾಡಿ ನೋಡಿದ್ರೆ ಇಲ್ಲ, ಅದು ಮುಟ್ಟ ಅದಕ್ಕೆ ಅದು ಯಾವ ಯಾವ ಥರ ಮಲಗಬೇಕು ಅದೇ ಥರ ಮಲಗಿಸಿ 4 ಕಾಲನ್ನು ಅದನ್ನು ವ್ಯವಸ್ಥೆ ಮಾಡಿ ಮಂತ್ರ ಮಾಡಿ ಹೂಗಾಕಿ ದೀಪ ಎಲ್ಲ ಹಚ್ಚಿಕೊಂಡು ದೀಪ ಹಚ್ಚಿದ್ದು ನೋಡಿ, ಅಲ್ಲಿ ನೋಡಿ ಊದ್ಬತ್ತಿ ನೋಡಿ ಅಲ್ಲಿ.
ಹೌದು ಅಲ್ವಾ? ಹೌದು. ದೀಪ ಹಚ್ಚಿ, ಹಾಂ, ಊದುಬತ್ತಿ ಎಲ್ಲ ಇಲ್ಲೇ ಇದೆ ಅಲ್ಲ?
ಕಣ್ಣಾರೆ ಕಂಡು ಈಗ ಆದಷ್ಟೇ ಒಂದು 2-3 ತಾಸು ಆಯ್ತು.
ಹಾಂ. ಈಗ ಸರ್ ಇಂಥ ಎಲ್ಲ ಕೆಲಸ ಮಾಡುವಾಗ ನಿಮ್ಮ ಮನೆಯವ್ರು ಸಪೋರ್ಟ್ ಮಾಡ್ತಾರಾ?
ಹ್ಞೂ, ಅಲ್ಲ, ಇದು ಬೈರು ಗೀರು ಪ್ರತಿಯೊಂದು ನಮ್ಮ ಮಿಸ್ಸಸ್ಸೇ ಕೊಡೋದು.
ಓ, ಅಂಥವರೇ ಸಿಕ್ಕರೆ ಆ ದೇವ್ರು ಅಂಥವ್ರನ್ನೇ ಜೊತೆ ಮಾಡ್ತಲ್ಲ ಅಂತ ಅಲ್ವಾ?
ಹಾಂ, ಅದೇ ಅದಕ್ಕೆ ಅವ್ರು ಅಲ್ಲ, ಅವ್ರ ಸಪೋರ್ಟಿಂದ ನಮ್ಗೆ ಏನು ಮಾಡಲಿಕ್ಕೂ ಆಗೋದಿಲ್ಲ.
ಅಲ್ವಾ ಸರ್? ಈಗ ಸಾಧ್ಯನೇ ಇಲ್ಲ ಇಂಥ ಕೆಲಸ, ಅದಕ್ಕೋಸ್ಕರ ಕೇಳ್ತೀನಿ ನಾನು.
ಈಗ ಇವತ್ತು ಬೆಳಿಗ್ಗೆ 6:30 ಬಂದಿದ್ದೇನೆ. ಇವತ್ತು ಸ್ವಾಮಿಯವರೊಬ್ಬರು ಬೆಳಿಗ್ಗೆ ಬಂದು ಒಂದು ಸ್ವಲ್ಪ ಕ್ಲೀನ್ ಎಲ್ಲ ಮಾಡಿ ಬರ್ತಾರೆ, ಅವ್ರು ಬರಲಿಲ್ಲ ಇವತ್ತು.
ಹಾಂ,
ನಮ್ಮ ಹುಡುಗನ ಇವತ್ತು ರಜೆ, ನಾವು ಒಬ್ಬನೇ ಇತ್ತು.
ಹೌದಾ? ಹ್ಞೂ ಹ್ಞೂ
ಅದು ಇವತ್ತು 6:30 ಬಂದು ದಿನ 11 ಗಂಟೆ ಮನೆ ಹೋಗುವಾಗ ಅದೆಲ್ಲ ಕ್ಲೀನ್ ಮಾಡಿ ಹೋಗುವಾಗ ಇವತ್ತು ಬೆಳಗ್ಗೆ 6:30 ನಂಗೆ ಸ್ವಲ್ಪ ಡೌಟ್ ಇದ್ದಿತ್ತು ಅದ್ರ ಬಗ್ಗೆ.
ಹ್ಞೂ ಹೌದು. ಅದು ಕ್ಲೀನ್ ಅಂತ ಹೇಳಿದ್ರೆ ಸಾಮಾನ್ಯ ಕ್ಲೀನ್ ಅಲ್ಲ ಅದು, ಅದು ಸಮ್ ಟೈಮ್ ಅದಕ್ಕೆ ಹುಳನೂ ಆಗ್ತದೆ.
ಅಲ್ಲ, ಹುಳ ಆಯ್ತು, ಇದಕ್ಕೆ ಹುಳ ಆಗಿದೆ,
ಅಂಥದ್ದೆಲ್ಲ ನಾವು ಕೈಯಿಂದನೇ ಕ್ಲೀನ್ ಮಾಡಬೇಕು.
ಕ್ಲೀನ್ ಮಾಡಬೇಕು, ಎಲ್ಲ ಮಾಡಬೇಕು. ಕ್ಲೀನ್ ಅಂದರೆ 3 ಹೊತ್ತು ನಾವು ಅದು ಕ್ಲೀನ್ ಮಾಡಬೇಕಲ್ಲ, ಮೇಯ್ನ್ ಇರೋದು ಅದೇ.
ಹೌದು
ಅದು ಸಪೋರ್ಟ್ ಇದ್ರೆ ನಮ್ಮ ಬೀಚ್ ಬಿಜೂರಿದ ಒಂದು 4 ಜನ ಬರ್ತಾರೆ. ಮೊದಲು ಸುಮಾರು ಜನ ಇದ್ದಾರೆ.
ಹೌದಲ್ವಾ? ಒಂದಷ್ಟು ಜನ ಸಪೋರ್ಟ್ ಮಾಡ್ತಾರೆ.
ಹಾಂ, ಆದರೆ ಈಗ ಒಬ್ಬೊಬ್ಬರು ಕೈದು ಮಾಡ್ತಾ ಇದ್ದಾರೆ, ಅವ್ರಿಗೂ ಸಾಕು. ಆದರೆ ಯಾರು ಕೈದು ಮಾಡೋದು, ನಾವು ಮಾಡೋದು ಮಾಡಲೇಬೇಕಲ್ಲ.
ನೀವು ಮಾಡಲೇಬೇಕು. ನಿಮ್ಗೊಂಥರ ಇದಾಗ್ಬಿಟ್ಟದ ಅದು, ನೀವು ಹಚ್ಕೊಬಿಟ್ಟಿರಿ ಭಾವನಾತ್ಮಕವಾಗಿ, ಅದನ್ನು ಹಚ್ಕೊಬಿಟ್ಟಿರಿ.
ಹೌದೌದೌದು, ಹೌದು ಹೌದು. ಅದು ಯಾರಿಗೂ ಯಾರೇ.
ಮತ್ತು ಇದಕ್ಕೆ ಸರ್, ಈ ಪೆಟ್ಟಾದ ದನ ಕರುಗಳಿಗೆ ಅದಕ್ಕೊಂಚೂರು ಮೆಡಿಷನ್ ಗಿಡಿಷನ್ ಎಲ್ಲ ಬೇಕಾಗ್ತದೆ.
ಹಾಂ, ಅದು ಡಾಕ್ಟ್ರದ್ದೆಲ್ಲ ಸ್ವಲ್ಪ ಉಂಟು, ಡಾಕ್ಟ್ರೆಲ್ಲ ಕೊಡ್ತಾರೆ.
ಅದಕ್ಕೆ ಡಾಕ್ಟ್ರ್ ಸಪೋರ್ಟ್ ಮಾಡ್ತಾರಾ?
ಡಾಕ್ಟರ್ ನಾಗರಾಜ್ ಡಾಕ್ಟ್ರ್ ಸಪೋರ್ಟ್ ಮಾಡ್ತಾರೆ, ಹೋಗಿ ಸಪೋರ್ಟ್ ಮಾಡ್ತಾರೆ.
ಹೌದಾ? ಅವರು ವಾರಕ್ಕೊಂದ್ಸಲ ಬಂದು?
ವಾರಕ್ಕಲ್ಲ, ಇವತ್ತು ಈಗ ಬಂದು ಹೋಗಿದ್ದು, ಈಗ ಬಂದು ಇದನ್ನ ಮಣ್ಣು ಮಾಡುವಾಗ ಬಂದು ನೋಡಿ ಹೋಗಿದ್ರು.
ಹಾಂ ಹಾಂ.
ಅಷ್ಟು ಸುಲಭ ಇಲ್ಲ, ನಾನು ಯಾವುದು ನೋಡ್ತೀವಿ ಯಾವುದು ಬಿಡುವುದಿಲ್ಲ.
ಹೌದಾ? ಹೌದಲ್ವಾ?
ನಂದು ಕೇಸ್ ಅಂತ ಹೇಳಿದ್ರೆ ಹಾಗೆ, ನಾನು ಎಲ್ಲರ ಕಂಡಾಗೆ ಬೀದಿ ಬಿಟ್ಟನ್ ಬೀದಿ ಥರ ಮಾಡೋದಿಲ್ಲ, ಡಾಕ್ಟ್ರು ಬರಲೇಬೇಕು.
ಹಾಂ ಹಾಂ. ಸುಮ್ಮನೆ ಏನಿಲ್ಲ, ಎಲ್ಲದಕ್ಕೂ ಒಂದು ಅಕೌಂಟಬಿಲಿಟಿ ಬೇಕು, ಅದು ಮಾಡ್ತಾರೆ ನೀವು
ಹಾಂ ಹೌದು, ಅದು ಇದು ತೀರಿ ಹೊತ್ತಿದ್ರೆ ಡಾಕ್ಟ್ರ್ ಫೋನ್ ಮಾಡ್ತೇವೆ, ಡಾಕ್ಟ್ರು ಬರಲೇಬೇಕು, ಚೆಕ್ ಮಾಡಿ ಹೋಗ್ತಾರೆ.
ಬಂದು ಅದನ್ನು ಚೆಕ್ ಮಾಡಿ ಅದು ಕನ್ಫರ್ಮ್ ಮಾಡಾದ್ಮೇಲೆ ಅದನ್ನು ಮಣ್ಣು ಮಾಡೋದು.
ಹಾಂ ಹೌದು ಹೌದು. ಹ್ಞೂ
ನೋಡಿ ಎಷ್ಟೆಲ್ಲ ಇದೆ ಅದು.
ಮಾಡಿ
ಮನೇಲಿ ಎಷ್ಟು ಜನ ಇದ್ರಿ ಸರ್?
ಮನೇಲಿ ನಾನು ನಮ್ಮ ಮಗಳು ಇಬ್ಬರೇ, ಆ ಹೆಂಡತಿ ಮಗಳು, ಮಗ ಇಲ್ಲ.
ಶ್ರೀಮಂತರ?
ಶ್ರೀಮಂತ ಅಂತ ಶ್ರೀಮಂತರೆಲ್ಲ ಇದು ಮಾಡಿದ್ರೆ ನೆನ್ಪಿಟ್ಕೊಳ್ಳಿ ನೀವು, ಶ್ರೀಮಂತರ ಮಾತೇ ತವಕಿಲ್ಲ.
<laughs> ಹೌದೌದು ಅಲ್ವಾ?
ಶ್ರೀಮಂತ ದುಡ್ಡಿದ್ದರೆ ಇದು ಮಾಡ್ರವ್ರ ಕಾಲಾಡಿ ನಾನು ಉಗುಳುತ್ತೆ.
<laughs> ಅಲ್ಲ,
ಹ್ಞೂ ಮಾಡೋದಿಲ್ಲ, ಯಾರು ಮಾಡೋದಿಲ್ಲ. ಇದಕ್ಕೂ ಒಂದು ಇದು ಬೇಕು, ಯಾವ ಗೊತ್ತಾ, ಮನ್ಸು ಬೇಕು, ಮಾಡ್ತೆ ಎಂಬುದೊಂದು ಇದು ಬೇಕು, ದೃಢ ಬೇಕು, ಮತ್ತು ದೇವ್ರದ್ದು ಒಂದು ಹಾಂ ಅದು ಬೇಕೇ ಬೇಕು.
ಹೌದೌದು ಹೌದು, ದೃಢತೆ ಬೇಕು. ದೇವರು ನಿಮ್ಗೆ ಅದಕ್ಕಾಗಿ ಹುಟ್ಟಿರ್ಬೇಕು ಮುಖ್ಯವಾಗಿ ಅಲ್ವಾ?
ಯಾರು ಮಾಡೋದಿಲ್ಲ. ಈಗ ಒಂದು ಚೂರಲ್ಲಿ ಜನ ಸೆಗಣಿ ಹಾಕ್ತಂದ್ರೆ ದೂರ ಹೋಗಿ ಹೋಗಿ ಅಂತಾರೆ.
ಹೌದೌದು ಹೌದು ಹೌದು ಸರ್.
ಅಂತ ನಾವು ಹುಳ ಆದ್ರದ್ದು ತೆಗ್ದು ನಾವು ರೆಡಿ ಮಾಡ್ಬೇಕಾದ್ರೆ ನಾವು ಹೆಂಗೆ ಇರ್ಬೇಕು?
ಮುಂಚೆ ಎಲ್ಲ ದನ ಕರುಗಳು ಮನೆಗಿದ್ರೆ ಅದು ಶ್ರೀಮಂತಿಕೆ ಸಂಕೇತ. ಅದು ನಮ್ಮ ಹತ್ತನ ಇತ್ತಂದ್ರೆ ನಾವು ಭಾರಿ ಶ್ರೀಮಂತ ಅಂತ.
ಹೌದೌದು
ಈಗಿನ ಕಾಲ ಹೆಂಗದ ಅಂತಂದ್ರೆ ದನ ಕರು ಇದ್ದಂಗಾರೆ ಬೀದಿಗೆ ಬಿಡ್ತರು.
ಹೌದೌದು,
ಅದು ಸಿಚುವೇಶನ್ ಹಾಗೆ ಇರೋ ಕಾರಣಕ್ಕೆ ಏನು ಮಾಡೋಕೆ ನಾವು ಅಂತ ಹೇಳೋಕೆ ಆಗೋದಿಲ್ಲ.
ಹಾಗೆ ಆಯ್ತು. ಈಗ
ಇವತ್ತು ದನ ಕರುಗಳ ಪರಿಸ್ಥಿತಿ ಈ ಮಟ್ಟಕ್ಕೆ ಬಂದ್ರೆ, ಈ ಲೆವೆಲ್ ಬಂದ್ರೆ, ನಾವು ಹೇಳೋಕ್ಕೆ ಬಾಯಲ್ಲಿ ಗೋಮಾತೆ ಅಂತಾರೆ.
ಎಂಥ ಲೆವೆಲ್ಲಿ ಬಂದಿದೆ. ಆದರೆ ಅದಕ್ಕೆ ನಮ್ಗಂದ್ರೆ ನಾವೆಂತ ಗೊತ್ತಾ, ಈಗ ಮೇಯ್ನ್ ರೋಡಿಗೆ accident ಹಬ್ಬ ಜಾಸ್ತಿ.
ಹೌದೌದು.
ನಾವೀಗ ಒಂದು ಅವರಿಗೆ ನಮ್ಮ MLA ಹತ್ರ ಮೊನ್ನೆ ಹೇಳಿದ್ದು ಏನಂತ ಹೇಳಿದ್ರೆ, ಈ ಗುರುರಾಜ್ ಗಂಟಿಹೊಳೆ ನಂಬರ್ 1 MLA ಅವರು ನಿಜವಾಗಿಯೂ ಅವರು ನಾನು ಮೆಚ್ಚಿದ್ದೆ.
ಹಾಂ, ನಮ್ಮ ಗುರುರಾಜ ಗಂಟಿಹೊಳೆ ಹತ್ರ. ಹೌದೌದು ಹೌದೌದು, ಗೊತ್ತು ಗೊತ್ತು. ಹೌದೌದು,
ಯಾಕಂತ ಹೇಳಿದ್ರೆ ಸ್ವಲ್ಪ ಸಪೋರ್ಟ್ ಎಲ್ಲ ಒಳ್ಳೆ ಹಾಂ ಒಳ್ಳೆ ನನ್ನ ಬಗ್ಗೆ ಮೊನ್ನೆ ಅವರು ಮೊನ್ನೆ ಜನತಾ ದರ್ಶನದಲ್ಲಿ ನನಗೆ ಕರೆಸಿದ್ರಲ್ಲ ತಹಸೀಲ್ದಾರ ಇದರಲ್ಲಿ, ಅವಾಗ ನಾನು 2-3 ಬೇಡಿಕೆ ಕೊಟ್ಟಿದ್ದೇನೆ.
ಸಪೋರ್ಟಿವ್ ಆಗಿದ್ದಾರಲ್ವಾ? ಹಾಂ ಹಾಂ. ಹೌದಾ? ಹಾಂ ಹಾಂ ಹಾಂ. ಹ್ಞೂ ಹ್ಞೂ.
ಹಾಂ, ಯಾವುದು ಒಂದು ರೆಡಿ ಆದನ್ನೇ ಬಿಡೋದು ಜಾಗ, ಒಂದು ರೆಡಿಯಾದ ಆಗದಿದ್ದ ಸತ್ತೋದಕ್ಕೆ ಹೂಳು ಜಾಗ, 2 ಪಾಯಿಂಟ್ ನನಗೆ ಬೇಕೇ ಬೇಕು.
ಹಾಂ ಹಾಂ, ಒಂದು ಜಾಗ ಬೇಕು, ಹೂಳಿಗೊಂದು ಜಾಗ ಬೇಕು. ಹೌದೌದು ಹೌದು
ಹ್ಞೂ ನನಗೆ ಇರುವುದು 16ರಲ್ಲಿ. ಕಡೆಗೆ ಅಷ್ಟೊತ್ತಿಗೆ ನಮ್ಮ MLA ಬಂದು ಅಷ್ಟೊತ್ತಿಗೆ ಪಟ್ಟ ಬಂದರು.
ಹೌದು.
MLA sir ಹೇಳ್ರು, ಅವರು 15 ವರ್ಷ ಆಯ್ತು ಒದ್ದಾಡು ಶುರು ಮಾಡಿ.
ಇಂಥ ಸೇವೆ ಮಾಡ್ತಿದ್ರೆ ನಿಮಗೆ ಕೊಡದೆ ಮತ್ತೆ ಯಾರು ಕೊಡ್, ಯಾರ್ಯಾರಿಗೋ ತಿನ್ಕೋಗೋಡ್ರೆ ಎಟ್ಟೆಟ್ಟೋ ಜಾಗ ಬರೆದು ಕೊಡ್ತಾರಲ್ವಾ ಸರ್ಕಾರಗಳು?
ಹಾಂ, ಅದು ಯಾರೂ ಮಾಡೋದಿಲ್ಲ. ಹಾಂ, ಅವರು ಅದು ಅದೇ. ಹ್ಞೂ ಹಾಂ, ಅವ್ರು ಯಾರೂ ಮಾಡೋದಿಲ್ಲ.
ಹೌದು,
ಅವರು ಈ ಕೈ ಹಾಕಿದ್ರ ಮೇಲೆ ಒಂದು ಇಲ್ಲಿ ಗೋಳಿ ಹೊಡೆದಿಲ್ಲ, ಒಂದು ಗೋಶಾಲೆ ಆಗಿದೆ.
ಹೌದಲ್ವಾ?
ಇಲ್ಲಿ ಗೌರ್ಮೆಂಟ್ ಆಸ್ಪತ್ರೆ ಆಂಬುಲೆನ್ಸ್ ಬಂದಿದೆ. ಅದೇ ಒಂದು ಹಠದಲ್ಲಿ ನನಗೆ ಇದು ಇದು ಹೇಳಿ ಹೇಳಿ ಈಗ ಎರಡು ಒಂದು ಟಾರ್ಗೆಟ್ ಉಂಟು.
ಹೌದಲ್ವಾ? ಹಾಂ ಹಾಂ.
ಒಂದು ಗೋಶಾಲೆ ಒಂದು ಹಂಗೆ ಆಗಿದೆ.
ಹ್ಞೂ.
ಈಗ ನನಗೆ ಹೂಳ್ಲಿಕ್ಕೆ ಫಸ್ಟ್ ಮೇಯ್ನ್ ಇದಕ್ಕೆ ಈಗ ಯಾರೋ ಜಾಗದಾಗ ಹುಡ್ದಿದೆ ಈಗ ಅದು ಆ್ಯಕ್ಚುಲಿ ನಮಗೆ ಜಾಗ ಕೊಡಬೇಕು ಅವರು.
ಹೌದು, ಯಾರ್ದೋ ಜಾಗ.
ಹಾಗೆ ನಾಳೆ ಕೊಡ್ತೇನೆ ನಾಳೆ ಕೊಡ್ತೇನೆ ಅಂತ ಹೇಳಿದ್ರು, ನಾಳೆ ಬರ್ಲಿಕ್ಕೆ ಹೇಳಿದ್ರು ಅಂತ ನೋಡ್ಬೇಕು.
ಹೌದೌದು, ಅದಕ್ಕೊಂದು ಕಾಯಂ ಜಾಗ ಇದ್ಬಿಟ್ರೆ ನಿಮ್ಗೆ ತೊಂದರೆ ಆಗಲ್ಲ.
ಹಾಂ, 1 ಎಕರೆ ಜಾಗ ಬೇಕದು ನಮಗೆ.
ನಾನು ಹಿಂಗೆ ಸತ್ತೋದ ತಕ್ಷಣ ನಾನಲ್ಲಿ ತಗೊಂಡು ಹೂಳ್ತೆ ಅನ್ನೋದು ನಿಮ್ಮ ಮನಸ್ಸಲ್ಲಿ ಬಂದ್ಬಿಡ್ತದೆ.
ಹೌದು, ತಗೊಂಡು ಹೋಗ್ಬೇಕು, ಹೂಳ್ಬೇಕಲ್ಲ. ಹಾಂ, ಒಂದು ಎರಡನೇದಾಗಿ ಈಗ ರೆಡಿ ಅದನ್ನ ತೆಗೆದು ಎಲ್ಲಿ ಹಾಕುದು?
ಅದಕ್ಕೊಂದು ಗೋಶಾಲೆ ಅಂತ ಬೇಕಾಗ್ತದೆ.
ಈಗ ರೆಡಿ ಈಗ ಕೆಲವಲ್ಲಿ ಬಿಟ್ಟಾಯ್ತು ಈಗ.
ಬಿಟ್ರಾ?
ಹಾಂ, ಮೊನ್ನೆ ಒಂದು 4 ಬಿಟ್ಟಿದೆ.
ಹಾಂ, ಹೌದು ಹೌದು.
ಹಾಂ, ಈಗ ಒಂದು 3 ರೆಡಿ ಇದೆ ರೆಡಿ ಆದ್ದು ಈಗ
ಈಗ ಲೈವಲ್ಲೇ 7 7 8 ಇರ್ಬೇಕು ಈಗ.
ಇಲ್ಲ. ಹಾಂ, ಇಲ್ಲೇ 7 8 ಇದೆ ತೋರಿಸ್ತೀಗ.
ಹೌದು.
ಒಂದಲ್ಲ ಆಯ್ತಲ್ಲ, ಇಲ್ಲ ಆಯ್ತಲ್ಲ, ಮತ್ತೆಲ್ಲ ತೋರಿಸ್ತೇನೆ ನಿಮಗೆ ಈಗ ತಗೊಂಡು ಹೋಗಿ.
ಹಾಂ, ಬನ್ನಿ ಎಲ್ಲೇ ಅಪ್ಪ.
ಈಗ ಅಲ್ಲಿ ಗ್ಯಾರೇಜಿಗೆ ಹೊಡೀತ್ರಿ ಈಗ. ಈಗ
ಖಾಲಿ ತಕ್ಷಣ ಹೇಳಿ.
ಇವರು ನೀವು ಯಾರು ಮೇಡಮ್? ನೀವು ನಿಮ್ಮ ರೋಲ್ ಹೇಳಿ.
ನಮ್ಗೆ ಸ್ವಲ್ಪ ಸಪೋರ್ಟ್ ಕೊಡ್ತಾರೆ ಈಗ ಇತ್ತಿತ್ಲಾಗ.
ಹೌದಾ? ಹಾಂ ಹಾಂ ಹಾಂ.
ಗೋ ಪ್ರೇಮಿ ಅವರು.
ಹೌದಾ? ಇಲ್ಲಿಯವರೇನಾ?
ಹಾಂ, ಇಲ್ಲೇ ಬಿಜೂರು.
ಹಾಂ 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 ಹಾಂ
ಅವ್ರು ಎಲ್ಲಿ accident ಆದಿದ್ರೆ ಮೊದಲೆಲ್ಲ ಇದು. ಈಗ ನಮ್ದು ಇದು ಆಯ್ತಾ ಇಲ್ಲ, ವಾರಕ್ಕೆ ಒಂದ್ಸಲ ಬಂದು ನಮ್ಗೆ ಏನಾರು ಒಂದು ಕೊಟ್ಟಿಗೆ ಹೋಗ್ತಾ.
ಹಾಂ ಹಾಂ. ಹೌದಾ?
ನಾನ್ ಹೇಳೋದು
ಅಕ್ಕ ಬೇಜಾರಿಲ್ಲ,
ಹಾಂ
ಈ ತರ ದನ ಬೀದಿಗೆ ಬರ್ಲಿಕ್ಕೆ ಕಾರಣ ಯಾರು?
ಒಂಚೂರು ಉಪ್ಪೊಂದು ಕೊಯ್ಬೇಕು.
ಹಾಂ,
ನಮ್ಮವರೇ ತಾನೇ.
ಹಾಂ ಹಾಂ,
100% 100%
ಅಂದ್ರೆ ಅದ್ರದ್ದು ಹಾಲಿರೋವರೆಗೆ ಹಾಲನ್ನ ಯೂಸ್ ಮಾಡ್ಕೊತಾರೆ, ಹಾಲಾದ್ಮೇಲೆ ಬೇಡ ಅಂತ ಬೀದಿಗೆ ತಳ್ಳತ್ತೆ.
ಕರ್ಕೋದು ಬೀದಿತ್ತು.
ಇವನ್ ಸಣ್ಣ ಕರು ಸಹಿತ ಬೀದಿಗಿತ್ತು, ಅದಕ್ಕೆ ಬಿದ್ರೆ ಕೇಳೋರು ಯಾರು ಇಲ್ಲ.
ಹೌದು ಹೌದು,
ನಾವೀಗ ಹುಟ್ಟಿಂದ 5 ವರ್ಷದವರೆಗೆ ಅಮ್ಮನ ಹಾಲು ಕುಡಿತೀವಿ, ಸಾಯೋವರೆಗೆ ಅಮ್ಮನ ಋಣ ತೀರ್ಸ್ಲಿಕ್ಕೆ ಆಗಲ್ಲ ಅಂತೀವಿ.
100. ಹೌದು.
ಆದ್ರೆ ಅವುಗಳಿಗೇನು ನಮ್ಗೆ ಕೊಡದೆ ಸಹಿತ ಸಾಯೋವರೆಗೆ ನಮ್ಗೆ ಹಾಲು ಕೊಡೋದು, ಅದು ನಮ್ ಪುಣ್ಯ ಕೋಟಿ ಅಲ್ಲ.
ಹ್ಞೂ ಹ್ಞೂ 100%.
ಅದ್ರ ಬಗ್ಗೆ ಕೇಳೋರು ಯಾರು ಇಲ್ಲ.
ಅದು ನಾವು ಫಸ್ಟ್ ಅವೇರ್ನೆಸ್ ನಮ್ಮಲ್ಲೂ ಬರಬೇಕು, ಪ್ರತಿಯೊಬ್ಬರಲ್ಲೂ ಬರ್ಬೇಕು.
ಅವೇರ್ನೆಸ್ ಬರ್ಬೇಕು ಅಂದ್ರೆ ಏನಂದ್ರೆ ಅವುಗಳ ಕಿವಿಗೆ ಟ್ಯಾಗ್ ಹಾಕ್ತಾರೆ, ಅದರಲ್ಲಿ ಇನ್ಶೂರೆನ್ಸ್ ಸಿಕ್ಕೇ ಸಿಗತ್ತೆ.
ಹ್ಞೂ ಹ್ಞೂ. ಹೌದು ಹೌದು
ಫಸ್ಟ್ ಅದ್ ಯಾರು ಅಂತ ಗುರ್ತು ಹಿಡಿದು ನಾವು ದನಗಳಿಗೆ ಬೈಯೋದಲ್ಲ. ಈಗ ದನಗಳಿಗೆ accident ಆದ ತಕ್ಷಣ ನಾವು ದನಕ್ಕೆ ಬೈತೀವಿ, ಆ ದನ ಇದೆ ತಪ್ಪು ಅಂತ.
ಹೌದು ಹೌದು,
ದನಕ್ಕೆ ಬೈಯೋ ಬದಲು ಅವ್ರ ಮನೆಯವರಿಗೆ ಬೈಬೇಕು, ಕರೆಕ್ಟಾ?
ಕರೆಕ್ಟ್. ಹೌದು
ಈಗ ಒಂದ್ ಮನುಷ್ಯ ಬಿದ್ರೆ ಹಾಸ್ಪಿಟ್ಲ್ ಇದೆ ಕೇಳೋರಿದ್ದಾರೆ, ದನ ಬಿದ್ರೆ ಹಾಸ್ಪಿಟ್ಲ್ ಇದೆ ಯಾರು ಕೇಳಲ್ಲ, ಕರೆಕ್ಟ್ ಅಲ್ವಾ?
ಹೌದು ಹೌದು,
ಕೇಳ್ಬೇಕಲ್ವಾ? ಅವುಗಳು ಏನ್ ತಪ್ಪು ಮಾಡಿದಾವೆ?
ಕರೆಕ್ಟ್.
ಅವುಗಳಿಗೆ ಬಾಯಿ ಇಲ್ಲ ಅಥವಾ ಅವುಗಳಿಗೆ ಹೇಳೋರು ಯಾರು ಇಲ್ಲ.
ಹೌದು.
ಆದ್ರೆ ಅವುಗಳು ತುಂಬಾ ನಮ್ಗೆ ತುಂಬಾ ಕೊಟ್ಟಿದ್ದಾವೆ. ಈಗ ನಾವೀಗ ಒಂದ್ ದನ ಸಾಕಿದ್ರು ಸಹಿತ ಅದರಿಂದ ಸಗಣಿ ಸಿಕ್ಕೇ ಸಿಗತ್ತೆ, ಕರೆಕ್ಟ್ ಅಲ್ವಾ?
ಹ್ಞೂ ಹೌದೌದು, ಪ್ರತಿಯೊಂದು ಯೂಸ್ಫುಲ್ ಆಗಿರುವಂಥದ್ದೇ ಪ್ರತಿಯೊಂದು.
ಪ್ರತಿಯೊಂದು ಯೂಸ್ಫುಲ್ ಇದೆ.
ಹೌದು
ಆದ್ರೆ ನಮ್ಮಲ್ಲಿ ಹುಟ್ಟಿ ಅವುಗಳು ಯಾವ್ದು ಬೇಕಂತಾನೆ ಹುಟ್ಟಿರುದಿಲ್ಲ, ದೇವ್ರು ಕೊಟ್ಟಿರುವಂತ ಜನ್ಮ ಅದು.
ಹೌದು, ದೇವರ ಸೃಷ್ಟಿ ಅದೆಲ್ಲ.
ದೇವ್ರ ಸೃಷ್ಟಿ ಆದ್ರೂ ಸಹಿತ ನಾವು ಬೀದಿಗೆ ಬಿದ್ದವಾಗ ಅಟ್ಲೀಸ್ಟ್ ಒಂದ್ ಮನುಷ್ಯತ್ವಕ್ಕಾದ್ರೂ ಅದು ಹೇಗಿದೆ ಏನು ಅಂತ ನೋಡ್ಬೇಕಲ್ವಾ?
ವಿಚಾರ ಮಾಡೋರು ಯಾರೂ ಇಲ್ಲ.
ಬಟ್ ಮನುಷ್ಯ ಯಾರು ವಿಚಾರ ಮಾಡುದಿಲ್ಲ, ಬರ್ತಾನೆ ಆ ಸೈಡಿಗೆ ಇದ್ರೆ ಬರ್ತಾರೆ.
ಹೌದು,
ಬಟ್ ಇಂಥ ಪುಣ್ಯಾತ್ಮರಿಗೆ ನಾನು ಫೋಟೋ ತೆಗ್ದು ಹೋಗ್ತಾರೆ, ಇಲ್ಲ ಅಂದ್ರೆ ಮಣ್ ಮಾಡುದು ಸಹಿತ
ಒಂದೆರಡು ಫೋಟೋ ಗೀಟೋ ತೆಗಿತಾರೆ. ಹೌದು
ಹಲೋ, ಹಾಂ,
ಒಂದ್ ವಾರ ಅವ್ರದ್ದು ಟ್ಯಾಗ್ ಲೈನ್ ಬರುತ್ತೆ.
ಹೌದು
ಏನಂದ್ರೆ ಇವ್ರ ಪಾಪ ಈಗ ಸಣ್ಣ ಕೆಲಸ ಇಟ್ಕೊಂಡು ಇವ್ರು ಮಾಡೋ ಕೆಲ್ಸನ ಯಾರು ಮಾಡಲ್ಲ,
ಆಯ್ತು ಆಯ್ತು ಆಯ್ತು. ಅದು ಪಟ ಹಾಕ್ತೀನಿ ಬೇಕಾರ.
ಹೌದು ಹೌದು ಹೌದು, ಅದೇ ಮಾತಾಡ್ತಾ ಇದ್ದೆ.
ಕರೆಕ್ಟ್ ಅಲ್ವಾ? ಅಂತವ್ರಿಗೆ ಸಪೋರ್ಟ್ ಮಾಡ್ಬೇಕಲ್ಲ.
ಹಾಂ, ಅಮೌಂಟ್ ಬರಲಿಲ್ಲ, ನಾನು ಕೊಡ್ತೇನೆ, ಕೊಡ್ತೀರ ಗಾಡಿ ಬರ್ತೀಯಲ್ಲ, ಬ್ಯಾಟ್ರಿ ಚಾರ್ಜ್ ಆಯ್ತದ
ಈಗ ಈಗ ಒಂದ್ ಹುಲ್ ಕೊಟ್ರು ನಡೆಯತ್ತೆ, ಅಥವಾ ಒಂದ್ ಅವ್ರಿಗೆ ಏನ್ ಕೊಟ್ರು, ಯಾಕಂದ್ರೆ ಸ್ವಂತ ದುಡ್ಡಿಂದ ನಾವ್ ಮಾಡ್ತೀವಿ ಅಂದವಾಗ ಒಂದ್ ಟೀಮ್ ಕಟ್ಕೊಂಡು ಸಪೋರ್ಟ್ ಮಾಡಿದ್ರೆ ಆಬ್ವಿಯಸ್ಲಿ ಅವ್ರು ಇನ್ 10 ದನನ್ ಕಾಪಾಡ್ತಾರೆ.
ಅಲ್ಲ, ಬ್ಯಾಟ್ರಿ ಹಾಕೊಂಡು ಬ್ಯಾಟ್ರಿ ಕೊಟ್ಟಿರ್ಬೇಕು ಸಾಹೇಬ್ರ.
ಹೌದು,
ಬಟ್ ಆದ್ರೆ ಇವಾಗ ಹೆಂಗಂದ್ರೆ ಮಾಡೋರಿಗೆ ಅವ್ರು ಏನಾದ್ರು ಮಾಡ್ಕೊಂಡು ಹೋಗ್ಲಿ ಅಂತ ಕೇಳೋರು ಯಾರು ಇರಲ್ಲ.
ಆಯ್ತು.
ಬಟ್ ನನ್ ಪ್ರಕಾರ ನಾನ್ ಹೇಳೋದು, ಹೇಗೆ ನಮ್ಗೆ ತಾಯಿ ಋಣ ತೀರ್ಸ್ಲಿಕ್ಕೆ ಆಗಲ್ಲ ಅಂತೀವ, ಬಟ್ ಪುಣ್ಯಕೋಟಿ ಅಂದ್ರೆ ನಾವು ಸಾಕಿರೋ ದನದ್ದು ಗೋಮಾತೆ ಋಣನ ತೀರಿಸ್ಲಿಕ್ಕೆ ನಾವು ಸತ್ರು ಸಹಿತ ತೀರಿಸ್ಲಿಕ್ಕೆ ಆಗಲ್ಲ.
ಗೋಮಾತೆ ಋಣ ತೀರ್ಸೋದು ಆಗಲ್ಲ.
ಯಾಕಂದ್ರೆ ಒಂದ್ ಮಗು ಸಣ್ಣಿಂದ ಸಾಯುವರೆಗೆ ದನದ ಹಾಲು ಕುಡಿದು ಬದುಕತ್ತೆ. ಆ ದನ ಹಾಲು ಕೊಡ್ಬೇಕಾದ್ರೆ ಜಾತಿ ಭೇದ ಇಲ್ಲ, ಭೇದ ಭಾವ ನೋಡಲ್ಲ, ಕರೆಕ್ಟ್ ಅಲ್ವಾ?
ಯಾವ ಧರ್ಮ ಅಂತ ಕೇಳಲ್ಲ.
ಯಾವ ಧರ್ಮ ಅಂತ ಕೇಳಲ್ಲ, ತಗೊಂಡ್ ಬಂದು ಎಲ್ಲರಿಗೂ ಹಾಲು ಕೊಡ್ಸಾಕತ್ತೆ, ಇವನ್ ಹಾಲು ತುಪ್ಪ ಮೊಸರು ಎಲ್ಲ.
ಹೌದು, ಪ್ರತಿಯೊಂದು ಹೀಗೆ.
ಆದ್ರೆ ಕೇಳೋರು ಯಾರು? ರೋಡಿಗೆ ಬಿದ್ರೆ ಮನೆಯವ್ರಂತೂ ಕೇಳೋದೇ, ಕರೆಕ್ಟಾ?
ಹೌದು
ಇಂಥವ್ರು ಸಾಕ್ತಾ ಇದಾರೆ. ಆದ್ರೆ ಅಟ್ಲೀಸ್ಟ್ ಅವ್ರಿಗಾದ್ರೂ ನಾವು ಸಪೋರ್ಟ್ ಮಾಡ್ಬೋದಲ್ಲ. ಈಗ ಅವ್ರಿಗೆ ಎಷ್ಟ್ ದಿನ ಅಂತ ಸಾಕ್ಲಿಕ್ಕೆ ಆಗತ್ತೆ? ಏನಿಲ್ಲ ಅಂದ್ರೂ ಒಂದ್ ದನ ಸಾಕ್ಲಿಕ್ಕೆ ತುಂಬಾ ದುಡ್ಡು ಬೇಕಾಗತ್ತೆ, ಒಂದ್ ಹುಲ್ಲು ಹಿಡ್ದ ಎಲ್ಲದು. ಈಗ ಅವರೆಲ್ಲ ದುಡ್ಡು ಕೊಟ್ಟು ತಗೊಂಡ್ ಬರ್ಬೇಕು. ಬೆಟರ್ ನಾವ್ ಎಂತ ಮಾಡ್ಕಂದ್ರೆ ಒಂದ್ ಟೀಮ್ ಕಟ್ಕೊಂಡು ಅವ್ರಿಗೆ ಒಂಚೂರು ಸಪೋರ್ಟ್ ಮಾಡಿದ್ರೆ, ಇಲ್ಲಾಂದ್ರೆ ಅವ್ರಿಗೆ ಒಂದ್ ವೆಹಿಕಲ್ ವ್ಯವಸ್ಥೆ ಮಾಡಿದ್ರೆ ಅವ್ರೇನ್ 10 ದನ ಸಾಕ್.
ಹೌದು
ಸಗಣಿ ಮುಟ್ಟೋದ್ರಿಂದ ಪುಣ್ಯ ಬರತ್ತೆ ಹೊರತು ಪಾಪ ಅಂತೂ ಬರಲ್ಲ.
ಅಲ್ವಾ ಅಲ್ವಾ. ಬಟ್ ಇದೆಲ್ಲರಿಗೂ ಗೊತ್ತಾಗಿದ್ರೆ ಇವತ್ತು ಪ್ರಪಂಚ ಬೇರೆ ಥರ ಇರುತ್ತೆ ಎಷ್ಟೊಂದು ಅಲ್ವಾ?
ಬಟ್ ಇವಾಗಿನ ಹುಡ್ಗಿರಿಲ್ಲ.
ಅದೇ ರಿಚ್ನೆಸ್ ಇರ್ತಾ ಇತ್ತು, ಭಾರತೀಯ ಇದು ಉಂಟಲ್ಲ, ಅದೇ ರಿಚ್ನೆಸ್ ಇರ್ತಾ ಇತ್ತು. ಸರ್, ಇದೇನಾಗಿತ್ತು ಇದು?
ಇದು ಒತ್ತಿನ ಏರಲ್ಲಿ accident ಅಲ್ಲಿ ಇಲ್ಲಿ ಮ್ಯಾಲೆ.
ಹಾಂ ಹಾಂ, ಒತ್ತಿನ ಎಣ್ಣೆಯಲ್ಲಿ accident ಆಗಿತ್ತು.
ಹಾಂ,
ಇದು ತುಂಬ ಕ್ರಿಟಿಕಲ್ ಕಂಡೀಷನ್ ಆಗದ ಅಲ್ವಾ?
ತುಂಬ ಅಂದ್ರೆ ಎಂತ ಇಲ್ಲ, ಕೈ ಇಲ್ಲ ಕಾಲಿಲ್ಲ ಎಂಥದ್ದು ಇಲ್ಲ, ಯಾವುದು ಕೆಲಸ ಮಾಡೋದಿಲ್ಲ.
ಯಾವುದೋ ಕೆಲಸ ಮಾಡಲ್ಲ.
ಇದು ಹೊಲಿಗೆ ಹಾಕಿ ನೋಡಿ, ಹೊಲಿಗೆ ನೋಡಿ, ಹೊಲಿಗೆ ಹಾಕಿ ಹೋಗಿದೆ ಈಗ, ಔಷಧಿ ಹಾಕ್ತಾ ಇತ್ತು ಈಗ, ಆಯ್ತಾ?
ಓಕೆ, ಪಾಪ ಜೀವ ಮಾತ್ರ ಇಟ್ಕೊಂಡದಲ್ಲ. ಹೌದು. ಹಾಂ, ಈಗ ಮನ್ಸರಾದ್ರೆ ಅಟ್ಲೀಸ್ಟ್ ಅವ್ರಿಗೆ ಗೊತ್ತಾಗುತ್ತೆ, ಇದು ಮುಟ್ಕೋಬೇಡ
ಅದೀಗ
ಸರಿ ಅದೇ ತಾನೇ ಹೊರಗಡೆ
ತರ್ಚ್ಕೋಬೇಡ ಅಂತ ತರ್ಚ್ಕೊಳ್ಳೋದಿಲ್ಲ, ಹೊಲಿಗೆ ಹಾಕಿದ್ರೆ. ಬಟ್ ಇದಕ್ಕೇನು ಗೊತ್ತಾಗ್ತದಲ್ವಾ?
ಇದು ಎಂತ ಗೊತ್ತಾಗೋದಿಲ್ಲ. ಅದು ಯಾರು ನಾನು ಇವತ್ತು ಆಗೋದಿಲ್ಲ ಅಂದ್ರೆ ಈಗ ಒಂದಿನ ಇಟ್ಕೊಳ್ಳಿ ಅಂದ್ರೆ ಹೋದ್ರೆ ತಗೊಂಡು ಇಟ್ಟಾರೆ ಅಡ್ರೆಸ್ ಇಲ್ಲ. ಈಗ ನಾವು ಮಾಡ್ಬೇಕಲ್ಲ, ಅದೀಗ ಕುರ್ಚಿ ಬರೋದಿಲ್ಲ, ಪ್ರತಿಯೊಂದು ಬರೋದಿಲ್ಲ, ಎಂತ ಮಾಡೋದು?
ಹೌದಲ್ವಾ?
ಮಾಡ್ಬೇಕಲ್ಲ ಅದು ನೋಡಿ, ಅದನ್ನ ಇಟ್ಲಿಕ್ಕೆ ಆಗುತ್ತಾ?
ಎಂಥ ಪರಿಸ್ಥಿತಿ ಅಲ್ಲ ಇದು.
ಎರಡು ಸಲ ಈಗ ಈಗ ಇವಾಗ ಈಗ ಇತ್ತಲ್ಲ ನೈಟ್, ಈಗ ಅಲ್ಲಿ ಆಗ್ತದೆ ಈಗ ಉಲ್ಟಾ ಮಾಡಿ, ಇಲ್ಲಂದ್ರೆ ಅಡಿ ಬದಿ ಹುಳ ಆಗೋದು.
ಹ್ಞೂ, ಉಲ್ಟಾ ಹಾಕ್ಬೇಕು, ಇಲ್ಲಾಂದ್ರೆ ಅವ್ರು ಒಂದು ಸೈಡ್ ಆಗ್ಬಿಡ್ತದೆ.
ಎಂತ ಯಾರು ಹೇಳುದಿಲ್ಲ.
ಇದೆಲ್ಲ ಆಗಿತ್ತು accident?
ಯಾವ್ದು ಇದಾ?
ಇದು
ಇದು accident, ಇದು ಕಂಬದ್ಕೊಂಡು ಇದು ಸೊಂಟ ಇಲ್ಲ, ಇದು ಈ ಬದಿ ಇದೆ ಅಂತ ಇಲ್ಲ, ಇದು ಈ ಪೋರ್ಷನ್ ಎಂಥದ್ದು ಇಲ್ಲ.
ಇದಕ್ಕೆ ಆ್ಯಕ್ಚುಲಿ ಏನಾಗಿತ್ತು ಸರ್? ಹೌದಾ, ಇದಕ್ಕೆ ಏನಾಗಿತ್ತು ಇದಕ್ಕೆ? ಹಾಂ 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 ಹಾಂ, ಈಗ ನಡೀತದಾ?
ಈಗ ನಡೀತೀಗ ನೋಡಿ, ಎಂತ ಇಲ್ಲ, ನಿಲ್ಲುದಿಲ್ಲ ನಿಲ್ಲುದಿಲ್ಲ ಅಂತ ಡಾಕ್ಟರ್ ಸಹ ಹೇಳಿದ್ರು.
ಹೌದಲ್ವಾ, ರೆಡಿ ಆಗಿದೆ. ಈ ಹುಲ್ಲೆಲ್ಲ ಯಾರು ನಿಮಗೆ ಹೆಲ್ಪ್ ಮಾಡ್ತಾರಾ?
ಇಲ್ಲ, ನಮ್ಮ ಡಾಕ್ಟರ್, ನಮ್ಮ ಮಾಸ್ಟರ್ ಒಬ್ರು ಹೆಲ್ಪ್ ಮಾಡೋದು.
ಹೌದಾ, ಈ ಹುಲ್ಲೆಲ್ಲ ಅವ್ರು ತಂದು ಕೊಡ್ತಾರೆ.
ಹಾ, ಅವ್ರ ಇವತ್ತು ಅವರು ಅದೇ ಅದು ಒಂದು ಸ್ಟೋರಿ. ಅದು ಅವ್ರ ಮನೆ ಹತ್ರ ಒಂದು ಬಸ್ accident ಆಯ್ತಾ, ದಿವ್ಸ 2 ದಿವ್ಸಕ್ಕೊಂದ್ಸಲ ಆಪರೇಷನ್ ಬ್ಯಾಂಡೇಜ್ ಆಗಿ ಹೋಗ್ತಾ ಇದ್ದೆ ನಾನು 2 ದಿವಸ ಒಂದ್ಸಲ.
ಹ್ಞೂ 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 ಹ್ಞೂ,
ಆವಾಗ ಅವ್ರಿಗೆ ಟೆನ್ಷನ್ ಆಯ್ತು, ಇದು ಯಾರಪ್ಪ ಬ್ಯಾಂಡೇಜ್ ಆಗಿ ಇಲ್ಲಿ ಬರ್ಸಿದ್ರು ಯಾರಪ್ಪ ಅಂತ ಪುಣ್ಯಾತ್ಮರು ಯಾರಪ್ಪ ಅಂದೇಳಿ ಅವ್ರ ಮನೆ ಹತ್ರ ಬಂದರು.
ಹೌದು ಹೌದು ಹೌದು.
ದಿವಸ ಹೊತ್ತು ರಾತ್ರಿ 8:30 9 ಗಂಟೆ ನಂತರ ಹೋಗಿ ಬರೋದು.
ಹ್ಞೂ ಹ್ಞೂ,
ಅವರು ಹೋಗಿ ಹೋಗಿ ನೋಡುವಾಗ ಅವ್ರಿಗೆ ತಲೆ ಬಿಸಿ ಆಯ್ತು, ಇದು ನಮ್ಮ ಹುಡುಗನೇ ಸಂಜೀವಣ್ಣ ಅಂದೇಳಿ. ನಾನು ಅವ್ರ ಗಾಡಿ ರಿಪೇರಿ ಮಾಡ್ತಿದ್ದೆ ಮೊದಲು.
ಹೌದು, ಹೌದಾ? ಹಾಂ ಹಾಂ,
ಹಾಂ, ಅವ್ರ ಕಡೆ ಪಟ್ಟ ಓಡ್ ಬಂದು ಒಂದು ನಾನು ಬ್ಯಾಂಡೇಜ್ ಮಾಡೋದು ಕಂಡ ಟೆನ್ಷನ್ ಮನೆಗೆ ಓಡ್ರು. ಮನೆಗೆ ಓಡಿ ಒಂದು 500 ರೂಪಾಯಿ ತಗೊಂಡು ಓಡ್ ಬಂದರು, 510 ರೂಪಾಯಿ ತಗೊಂಡು ನಂದು ಇದು ಕಡೆಗೆ ಕೊಟ್ಟರು.
ಹ್ಞೂ, ಅಂತ ಕೊಟ್ಟು.
ಕಡೆಗೆ ಇಂಥ ಕೆಲಸ ಯಾರು ಮಾಡ್ತಾರೆ, ಅದು ಗ್ಯಾರೇಜ್ ಕೆಲಸ ಮಾಡ್ಕೊಂಡು ಅದನ್ನ ಅಲ್ಲಿ ಜನಗಳನ್ನ ಮಾಡ್ಕೊಂಡು ಬೀದಿ ಅಲ್ಲಿ ಬಂದು ನೀವು ಒಂದು ಮಾಡ್ತೀರಿ ಅಂತ ವಿಶೇಷ ಅದು ಅಂದ್ರೆ ಹೇಳಿ ಕಡೆಗೆ ಹುಲ್ಲು ಇರ್ತಾರೆ ಹೆಲ್ಪ್ ಇದು ಮಾಡಿ ಅಂದ್ರೆ ಐಸ್ ಕಟ್ಟು ಹುಲ್ಲು ತಂದು ಅವರೇ ಕೊಟ್ಟದ್ದು.
ಸರಿ, ಹೌದು.
ಇನ್ನು ಎಂತ ಬೇಕಾದ್ರೂ ಕೊಡುವಂತ ಹೇಳಿ.
ಬಟ್ ಅಂಥ ಸಂಖ್ಯೆ ಕಮ್ಮಿ ಅದಲ್ವಾ?
ಅದ ಅಂತರ
ಹಾಂ, ಎಲ್ಲೋ ನಿಮ್ಗೆ ಅಪರೂಪಕ್ಕೆ ಸಿಗ್ತೇವ್ರ, ಒಂದು 5 ಜನ ನಿಮ್ಮ ಜೊತೆ ಅವ್ರೆ, ಇವರೊಬ್ರು ಬಂದರು, ಅದರ ಕಾಳಜಿ ತೋರಿಸಿದ್ರು, ಸಂಖ್ಯೆ ಕಮ್ಮಿ ಅಲ್ವಾ?
ಅದೇ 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 ಕಮ್ಮಿ ಆದರೂ
ಅದೇ ಬೈ ಚಾನ್ಸ್ ಎಲ್ಲರೂ ಮನ್ಸು ಮಾಡಿದ್ರೆ ಇದು ತುಂಬ ಆರಾಮಾಗಿ ಮಾಡ್ಬೋದಾದಂಥ ಕೆಲಸ ಆಗಿತ್ತು.
ಇದು ಎಂತಂದ ಹೇಳ್ರೆ, ಇದು ಒಂದೆರಡು ದಿನ ಮಾಡೋ ಕೆಲಸ ಅಲ್ಲಲ್ಲ.
ಹೌದೌದು, ಯಾರು ಬರಲ್ಲ.
ಹಂಗೆ ಎಂತ ಮಾಡ್ತಾರೆ ಗೊತ್ತಾರೆ, ಒಂದು 4 ದಿನ ಬರ್ತಾರೆ ಮತ್ತೆ ಬರೋದಿಲ್ಲ.
ಹುಮ್ಮಸ್ಸಿಗೆ ಒಂದು 4 ದಿನ ಬರ್ತದೆ.
4 ದಿನ ಕಡೆ ಬರೋದಿಲ್ಲ
ಹೌದು. ಬಟ್ ನೀವು ಬೈ ಹಾರ್ಟ್ ಮಾಡ್ತಾ ಇದ್ರೆ ಆ ಸಲುವಾಗಿ ನಿಮ್ಗೇನು ಅನಿಸ್ತಾ ಇಲ್ಲ.
ಅಷ್ಟೇ. ಈಗ ನಮ್ಮಲ್ಲಿಗೆ ಇಬ್ಬರು ಮೂರು ಜನ ಅಂತ ಕಾಯಂ ಬರ್ತಾರೆ ಕಣ.
ಕಾಯಂ ಬರ್ತಾರಲ್ವಾ? ಹೌದು ಹೌದು,
ಇವತ್ತು ಮಣ್ಣು ಮಾಡೋಕೆ ಇಬ್ಬರು ಬಂದಿದ್ರು, ಈಗ ಸಂಜೆ ಒಬ್ರು ಬರ್ತಾರೆ ಕ್ಲೀನ್ ಮಾಡೋಕ್ಕೆ. ಬೆಳಿಗ್ಗೆ ನಮ್ಮ ಸ್ವಾಮಿ ಮಂಜಣ್ಣ ಅಂತೇಳಿ ಅವರು ಬರ್ತಾರೆ ಬಿಜೂರಿಂದ, ಹೆಲ್ಪ್ ಮಾಡ್ತಾ ಇರ್ತಾರೆ.
ಅವರು ಬರ್ತಾರೆ.
ಯಾರು ಚೂರು ಚೂರು ಹೆಲ್ಪ್ ಮಾಡ್ತಿದ್ರು. ಅದು ಎಂತ ಹೆಲ್ಪ್ ಮಾಡ್ರು ಪೂರಾ ಹೊಂದ್ಕೊಂಡು ತಾಳ್ಮೆಯಿಂದ ಹೊತ್ಕೊಂಡು ಇದು ಮಾಡ್ಕೊ ಹೋಗ್ಬೇಕಲ್ಲ.
ಹೌದು. ಮತ್ತು ಗೌರ್ಮೆಂಟಿಂದ ಏನಾದರೂ ಏನೋ ನಿಮ್ಮ ಅಟ್ಲೀಸ್ಟ್ ನಿಮ್ಗೆ ಗುರುತಿಸಿದ್ರ ಗೌರ್ಮೆಂಟ್ ಅವರು, ಸರ್ಕಾರ ನಿಮ್ಗೆ ಗುರುತಿಸೋ ಕೆಲಸ ಮಾಡ್ತಾ?
ಈಗ ಏನೂ ಇಲ್ಲ, ಯಾವ ಇಷ್ಟು ಇಲ್ಲ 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 ಇಲ್ಲ, ಯಾರು ಎಂತ ಗುರ್ತಿಸ್ಲೇ ಇಲ್ಲ. ಯಾರು ಗುರ್ತಿಸೋದು ನಾನು ಅದಕ್ಕೆ ನಾನು
ನಿಮಗೆ ಇತ್ತೀಚೆಗೊಂದು ಸನ್ಮಾನ ಆಯ್ತಂತೆ
ಹ್ಞೂ ದುಬೈದಲ್ಲಿ. ಹ್ಞೂ ಅದು ಹಿಂಗೆ ಕುಂದಾಪುರ ಶಿರೂರು ಕುಂದಾಪುರ ಕನ್ನಡೋತ್ಸವ ಅಂದೇಳಿ ದುಬೈ.
ದುಬೈಯಲ್ಲಿ, ಅದು ಯಾರು ಗುರುತಿಸಿದ್ರೆ, ಹೆಂಗಾಯ್ತದು? ಹಾಂ ಹಾಂ, ಕುಂದಾಪುರ ಕನ್ನಡೋತ್ಸವ ಅಂತ, ಕುಂದಾಪುರ ಕನ್ನಡ.
ಹಾಂ ಹೌದು, ದುಬೈ ಕುಂದಾಪುರ ಕನ್ನಡ ದುಬೈ.
ಹೌದೌದು, ಇಲ್ಲಿ ಭಾಷೆ
ಅದು ನಮ್ಮ ಅಧ್ಯಕ್ಷರು ನಮ್ಮ ಶಿರೂರು ಸಾಧನ್ ಸರ್ ಅಂದೇಳಿ, ನಿಮ್ಮ ಉದಯವಾಣಿ ಪತ್ರಕರ್ತ ಅರುಣ್ ಸರ್ ಮತ್ತು ಕುಂದಾಪುರ ಡಾಕ್ಟರ್ ಸುನೀಲ್ ಸರ್ ಅವರೆಲ್ಲ ಒಟ್ಟೆ ಅದು.
ಶಿರೂರು ಸಾಧನ್ ಸರ್. ಹೌದಲ್ವಾ? ಹೌದಾ? ಹಾಂ ಹಾಂ, ಅವರು ತುಂಬ ಸಾಮಾಜಿಕವಾಗಿ ಕೆಲಸ ಮಾಡ್ತಾರೆ
ಹ್ಞೂ ಹಾಂ, ಅವರೇ ಬಂದು ವಿಡಿಯೋ ಎಲ್ಲ ಮಾಡಿ ಅಣ್ಣಿಗೆಲ್ಲ ಕಳಿಸಿ.
ಅಲ್ವಾ?
ಅದಕ್ಕೆಲ್ಲ ಮೇಯ್ನ್ ನಮ್ಮ MP Raghavendra sir, PA Shivakumar ಅಂದೇಳಿ ಅವ್ರಿಗೆ ಅವ್ರು ಫೋನ್ ಮಾಡಿ ಕೇಳಿದ್ರು, ಒಳ್ಳೊಳ್ಳೆ ಯಾರು ಒಂದು 4 ಜನ ಇದ್ದಾಗ ತೋರಿಸಿ ಅಂತ ಗುರುತಿಸಿ ಅವರು ನಮ್ಮನ್ನೆಲ್ಲ ಅಂತ ಗುರುತಿಸಿ.
ಹೌದೌದು, ಗುರುತಿಸಿ ಅಂತ. ಫಸ್ಟ್ ಟೈಮ್ ನೀವು ಇದು ಫ್ಲೈಟಲ್ಲಿ ಹೋಗಿದ್ದು, ವಿದೇಶಕ್ಕೆ ಹಾರಿದ್ದು,
ಹಾಂ ಫಸ್ಟ್ ನನಗೆ ಹಾಂ ಅದು ನಮಗೆ ಕೆಲವರು ಹೇಳ್ರಲ್ಲ ಏನು ಕೊಟ್ಟಿದ್ದಕ್ಕೆ ಅಂದ್ರೆ ನಾನು ಒಂದೇ ಮಾತಾಡಿದೆ, ಕೋಟಿ ಕೊಟ್ಟರು ಇದು ಒಂದು ಸಿಕ್ಕುದಿಲ್ಲ, ಕೋಟಿ ಕೊಟ್ಟರು ಅಂಥ ಸನ್ಮಾನ ಎಲ್ಲೂ ಸಿಕ್ಕುದಿಲ್ಲ.
ಹ್ಞೂ, ಈ ಅನುಭವ ಸಿಗ್ಬೇಕಲ್ಲ,
ನಾನು ಸಾಯಲ ಮರೆಯಲಾಗದ ಸನ್ಮಾನ ಅದು.
ಅನುಭವ ಅಲ್ವಾ?
ಅಂದರೆ ಅಷ್ಟು ಸುಲಭ ಇಲ್ಲ. ದುಡ್ಡು ಇವತ್ತು ಬರುತ್ತೆ ನಾಳೆ ಹೋತು, ಸನ್ಮಾನ ಯಾರು ಯಾರು ಹಾಂ ಸಾರ್ಥಕ.
ಆ ಕ್ಷಣಕ್ಕೆ ಒಂದು ನಾನು ಮಾಡಿದ್ಕೊಂದು ಸಾರ್ಥಕ ಅಂತ ಅನಿಸ್ತಲ್ವ?
ಹಾಂ ಅದು ಯಾರಿಗಾರು ಮಾಡ್ಕೊ ಬಂದ ತೋರಿಸ್ಲಿ ಅಲ್ಲ, ಹಂಗಾರ ಆಗುದಿಲ್ಲ ಅದು ಎಲ್ಲರ ಹತ್ರ ಆಗೋದು.
ಹಣ ಅಲ್ಲ ಮುಖ್ಯ, ಹಣ ಆಗಿದ್ರೆ ನೀವು ಈ ಕೆಲಸ ಮಾಡ್ತಾ ಇರಲಿಲ್ಲ,
ಹಾಂ ಈ ಕೆಲಸ ಮಾಡೋದು ಅದೇ. ನಾವೀಗ ದುಡ್ದು 600 700 800 ರೂಪಾಯಿ ದುಡಿದ್ರೆ 400 500 ರೂಪಾಯಿ ಇದಕ್ಕೆ ಬೇಕು, ಎಂತ ಮಾಡೋದು?
ಇದಕ್ಕೆ ಬೇಕಲ್ವಾ?
ನಮಗೂ ಸಂಸಾರ ಅಂದೇಳಿ ಇರುತ್ತಲ್ಲ. ತೊಂದರೆ ಇಲ್ಲ. ಕಾಲ್ ಬ್ಯಾಂಡೇಜ್
ಇದು accident ಆದ್ದಿಲ್ಲೇನಾ?
ಇಲ್ಲೇ ಹಿಡ್ಕೊಂಡು ಹಿಡ್ಕೊಂಡು ಹಾಂ ಹಂಗೆ ಹಿಡ್ಕೊಂಡು ಸಾಕು.
ಹಾಂ ಹಾಂ ಹಾಂ,
ಮತ್ತಿಬ್ಬರು ಇದ್ರು, ಚಂದ್ರ ಮತ್ತು ಕೃಷ್ಣಣ್ಣ ಅಂದೇಳಿ, ಕಡೆಗೆ
ಹ್ಞೂ ಹ್ಞೂ ಹ್ಞೂ, ಹೌದೌದು.
ಒಂದು 20-22 ದಿವಸ, ಒಂದು ತಿಂಗಳ ಹತ್ರ ಆಯ್ತಲ್ಲ
ಮಂಜು. ಒಂದು ಇದು ಒಂದು ತಿಂಗಳಲ್ಲ, ಅದಲ್ಲೇ ಕೆಲವು ಟೈಮ್ ಆಯ್ತಲ್ಲ.
ಅದು 20 ಮತ್ತು
ಕಾಲು ಇದಾಗದ ಇದೆಲ್ಲ.
ಹೌದು ಹ್ಞೂ
ಇದಕ್ಕಿಂತ ಬೆನಿಫಿಟ್.
ನಮ್ಮ ಜೊತೆ ಸುಮಾರು ಹೊತ್ತು ಸ್ಪೆಂಡ್ ಮಾಡಿರಿ. ನಿಮ್ಮ ಗಿರಾಕಿನೂ ಸ್ವಲ್ಪ
ಎಂತ ಮಾಡೋದು? ಹಾಂ,
ಹೋಯ್ತು ಅಂತ ಅನಿಸ್ತದೆ ಅಲ್ವಾ?
ಅಲ್ಲ, ನಮ್ಗೆ ಎರಡೂ ಆಗ್ಬೇಕಲ್ಲ, ಇದು ಆಗ್ಬೇಕು ಅದು ಆಗ್ಬೇಕಲ್ಲ.
ಹೌದೌದು ಹೌದು.
ಈಗ ಯಾರು ಕೊಟ್ಟದಿದ್ರೆ ವಿಷಯ ಬೇರೆ ಅಲ್ಲ.
ಇಷ್ಟೊತ್ತು ನಮ್ಮ ಹಾರೈಕೆ ಇಷ್ಟೇ. ಮುಂದಿನ ದಿನಗಳಲ್ಲಿ ಮತ್ತೆ ನಿಮ್ಮ ಜೊತೆ ಮತ್ತಷ್ಟು ಕೈ ಸೇರಬೇಕು. ಇಂಥ ಪುಣ್ಯದ ಕಾರ್ಯ ನಿಮ್ಮಿಂದ ನಡೀತಾ ಇರಬೇಕು, ನಿಮಗೂ ಒಳ್ಳೇದಾಗಬೇಕು.
ಹೌದು, ನಡೀತಾ ಇರಬೇಕು. ಅದು ಇನ್ನು ಎಷ್ಟು ದಿನ ಮಾಡೋದು? 15 ವರ್ಷ ಆಯ್ತು ಈಗ ಮಾಡೋ ಶುರು ಮಾಡಿ.
ಹೌದು ಹೌದೌದು ಹೌದು. ಒಂದು ನಾಲ್ಕು ಜನ ಅದ್ರ ಜೊತೆ ಸೇರ್ಕೋಬೇಕು ಅಲ್ವಾ?
ಇದ್ರ ಜನ ಇದ್ರ ಬತ್ರ ಆತರ ಬತ್ರ ಆತ ಇರ್ತಾರೆ.
ಹೌದು. ಹ್ಞೂ.
ನಮ್ಮ ಹುಡುಗನೂ ಇದ್ದ, ಹುಡುಗ ರಜೆ ಮಾಡಿದ್ದೆ ಇವತ್ತು.
ಹೌದಾ? ಹಾಂ ಹಾಂ.
ಒಳ್ಳೆ ಹೆಲ್ಪ್ ಮಾಡ್ತಾ.
ಒಟ್ಟಿನಲ್ಲಿ ನಮ್ಗೆ ಇಷ್ಟು ಸಮಯ ಕೊಟ್ರಿ ಇವತ್ತು, ತುಂಬ ಖುಷಿ ಆಯಿತು ನಿಮ್ಮ ಜೊತೆ ಮಾತಾಡೋದಕ್ಕೆ. ನೆಕ್ಸ್ಟ್ ನಿಮ್ಗೆ ಸರ್ಕಾರನೂ ಕೂಡ ಗುರುತಿಸಿ ಒಂದಷ್ಟು ಗೌರವಿಸೋ ಕೆಲಸ, ಅದರ ಹೂತಾಗೋಕ್ಕೊಂದು ಜಾಗ, ಮತ್ತೊಂದು ರೆಡಿಯಾಗಿರೋ ದನಕರುಗಳನ್ನು ಬಿಡೋಕ್ಕೊಂದು ಜಾಗ, ಇಂಥದ್ದೆಲ್ಲ ಇದ್ದರೆ ಇನ್ನಷ್ಟು ಅನುಕೂಲ ಆಗ್ತದೆ.
ಹೌದು, ಅದೇ ಅದಕ್ಕೆ ಜಾಗ ವ್ಯವಸ್ಥೆ ಬಿಡ್ಬೇಕೊಂದು ಜಾಗ.
ನಿಮ್ಮ ಕೆಲಸ ಮಾಡೋಕೆ ಇನ್ನಷ್ಟು ಇನ್ಸ್ಪಿರೇಷನ್ ಸಿಗ್ತದೆ ಅಲ್ವಾ?
ಹೌದೌದು, ಅದು ಬೇಕೇ ಅದೀಗ. ಹೌದೌದು, ಈಗ ಇದೆಲ್ಲ ಗ್ಯಾರೇಜ್ ಈಗ ಎಲ್ಲ ಗ್ಯಾರೇಜ್ ಇದ್ರೆ ಮಲ್ಕೊಂಡಿದ್ದೆ ಈಗ.
ಅದೊಂದು ಆಗಲಿ ಅಂತ ನಾವು. ಹೌದು ಹೌದು ಹೌದು.
ಹೌದಾ?
ಅದೊಂದು ಆಗಲಿ ಅಂತ ನಾವು ಹಾರೈಸ್ಕೊಂಡು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀವಿ.
ಎಂತ ಮಾಡೋದು? ಆಯ್ತು ಆಯ್ತು, okay okay.
Thank you sir, ಧನ್ಯವಾದಗಳು. <laughs>